ಸ್ನೇಹಿತರೆ ನಮಸ್ಕಾರ, ನಿಮ್ಗೆಲ್ರಿಗೂ ನಮ್ಮ ನೋವಾ ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಇದೀಗ ಏನ್ ನಾವು ಮುಂದಿನ P S T R, G P S T, H S T ಜೊತೆಗೆ ಮುಂದಿನ ಟಿ ಟಿ ಗೆ ಸಂಬಂಧಿಸಿದಂತೆ ನಾವು ದಿನ- ಪ್ರತಿನಿತ್ಯ ಒಂದು ಲೈವ್ ತರಗತಿಗಳನ್ನ, ಗಣಿತ ಮತ್ತು ವಿಜ್ಞಾನದ ಲೈವ್ ತರಗತಿಗಳನ್ನ ಮಾಡ್ತಾ ಇದ್ದು, ಅದರಲ್ಲಿ ಹಿಂದು ನಾವು ಈ ಏಳನೇ ತರಗತಿಯ ಕೊನೆಯ ಭಾಗವನ್ನ ಇವತ್ತು ಮಾಡ್ತಾ ಇದ್ದೀನಿ. ಸೊ ಇವತ್ತು ನಾನು ಮಾಡ್ತಾ ಇರುವಂತದ್ದು ಎರಡು ಪಾಠಗಳನ್ನ ಒಂದೇ ವಿಡಿಯೋದಲ್ಲಿ ಮಾಡ್ತಾ ಇದ್ದೀನಿ, ಮತ್ತೆ ಬಹಳ ಕಡಿಮೆ ವಿಷಯಗಳು ಇದರಲ್ಲಿ ಇದಾವೆ. ಸೊ ಏನೇನು ವಿಷಯಗಳಿದಾವೆ ಅವುಗಳ ಬಗ್ಗೆ ನಾನು ಇವತ್ತು ಚರ್ಚೆ ಮಾಡ್ತಾ ಹೋಗ್ತೀನಿ. ಸೊ ಯಾವೆರಡು ಪಾಠಗಳು? ಒಂದು ಸಮಮಿತಿ, ಮತ್ತೊಂದು ಘನಾಕೃತಿಗಳು. ಸೊ ಇವುಗಳ ನಮ್ಗೆ ಆ, ನಮ್ಮ ಒಂದು ಮುಂದಿನ ಎಕ್ಸಾಮ್ಸ್ಗೆ ಸಂಬಂಧಿಸಿದಂತೆ ಏನು ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗ್ತವೆ ಅವುಗಳ ಬಗ್ಗೆ ಮಾತ್ರ ನಾನು ಇವತ್ತು ಚರ್ಚೆ ಮಾಡ್ತಾ ಹೋಗ್ತೀನಿ. ಅದಕ್ಕೆ ಕಾರಣಕ್ಕೋಸ್ಕರ ನಾನು ಮಾಡಿದ್ದೀನಿ ಮೇನ್ ಇಂಪಾರ್ಟೆಂಟ್ ಪಾಯಿಂಟ್ಸ್ ಏನಿರ್ತಾವೋ ಅದನ್ನ ನಾನು ಇಲ್ಲಿ ಸ್ಕ್ರೀನ್ ಶಾಟ್ ಅಂತ ತೆಗೆದುಕೊಂಡಿದ್ದೀನಿ. ಸರ್, ಈ ಪಾಯಿಂಟ್ಸ್ ಎಲ್ಲಿದಾವೆ? ಸೊ ನಾನು ಇದನ್ನ ಆ, ಬೇರೆ ಎಲ್ಲೂ ತೆಗೆದಿಲ್ಲ. ಸೊ ನಾನು ಈಗಾಗಲೇ ಸೆವೆಂತ್ ಮ್ಯಾಥ್ಸ್ ಟೆಕ್ಸ್ಟ್ ಬುಕ್ ಏನಿರುತ್ತೋ ಈ ಟೆಕ್ಸ್ಟ್ ಬುಕ್ ತೆಗೆದಿರುವಂತ ಏನು ಪಾಯಿಂಟ್ಸ್ ಇವು, ಓಕೆನಾ? ಸೊ ಅವುಗಳ ಬಗ್ಗೆ ಮಾತ್ರ ನಾವು ಚರ್ಚೆ ಮಾಡ್ತಾ ಹೋಗ್ತೀವಿ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾ ಮಿತ್ರರು, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ subscribe ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲಾ ತರಗತಿಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗ್ತಾ ಹೋಗುತ್ತೆ ಅಂತ ಹೇಳ್ತಾ, ಎಸ್, ನಾವು ಮೊದಲಿಗೆ ಯಾವ ಒಂದು ವಿಷಯದ ಆಧಾರಿತವಾಗಿ ನಾನು ಚರ್ಚೆ ಮಾಡ್ತಾ ಹೋಗ್ತೀನಿ ಅಂತಂದ್ರೆ ನೋಡಿ ಈ ಒಂದು ಭಾಗ. ಸೊ ಇದು ಇದು ಯಾವ ಪಾಠ ಅಂತಂದ್ರೆ ಸಮಮಿತಿಗಳಿಗೆ ಸಂಬಂಧಿಸಿದಂತದ್ದು, ಸಮಮಿತಿಗಳು. ಸೊ ಸಮಮಿತಿಗಳಿಗೆ ಸಂಬಂಧಿಸಿದಂತೆ ನಮ್ಮ ಒಂದು ಸಿ ಟಿಯಲ್ಲಿ ಅಥವಾ ನಮ್ಮ ಒಂದು ಟಿ ಟಿಗಳಲ್ಲಿ ಏನ್ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಹೋಗುತ್ತೆ ಅಂತಂದ್ರೆ, ಸೊ ಸಾಮಾನ್ಯವಾಗಿ ಸಮಮಿತಿಗಳಲ್ಲಿ ನಮ್ಗೆ ಕೇಳಿದ್ರೆ ಒಂದೇ ಒಂದು ರೀತಿಯ ಪ್ರಶ್ನೆಯನ್ನ ಕೇಳ್ತಾರೆ. ಅದು ಪಾಯಿಂಟ್ ಎಲ್ಲಿ ಬರ್ತಾ ಹೋಗುತ್ತೆ ಅಂತಂದ್ರೆ ನೋಡಿ, ಆ ಪಾಯಿಂಟ್ ನಂಬರ್ ಎಂಟಿದೆ. ಈ ಪಾಯಿಂಟ್ ಮಾತ್ರ ನಮ್ಗೆ ಬಹಳಷ್ಟು ಸಲ ನಮ್ಗೆ ಎಕ್ಸಾಮ್ಸ್ ಅಲ್ಲಿ ಕೇಳಿರುವಂತದ್ದು. ನಾನು ಏನಕ್ಕೆ ಎಲ್ಲಾ ಹೇಳ್ತಿಲ್ಲ ಅಂತಂತಂದ್ರೆ, ಸೊ ನಮ್ಗೆ ಇಲ್ಲಿ ಎಲ್ಲಾ ವಿಷಯಗಳ ಬಗ್ಗೆ ನಮ್ಗೆ ಆಲ್ರೆಡಿ ಆ ನಮ್ಗೆ ಆ, ಗೊತ್ತಿದೆ ಕೆಲವೊಂದಿಷ್ಟು ವಿಷಯಗಳ ಬಗ್ಗೆ, ಕೆಲವೊಂದು ವಿಷಯಗಳನ್ನ ನಮ್ಗೆ ಕೇಳೋದಿಲ್ಲ. ಸಾಮಾನ್ಯವಾಗಿ ಸಮಮಿತಿಗಳು ಅಂತಂತಂದ್ರೆ ಏನು? ಯಾವ್ದಾದ್ರೂ ಒಂದು ವಸ್ತು ಇರುತ್ತೆ, ಆ ವಸ್ತು ಯಾವ್ದಾದ್ರೂ ಒಂದು ವಸ್ತುವನ್ನ ವಸ್ತುವನ್ನ ನಾವು ಯಾವ್ದಾದ್ರೂ ಒಂದು ಆಂಗಲ್ ಇಂದ ಕಟ್ ಮಾಡ್ತಾ ಇದೀವಿ ಅಂತಂತಂದ್ರೆ ಅದು ಎರಡೂ ಕಡೆ ಹೇಗಿರ್ಬೇಕು? ಸಮ ಆಕೃತಿಯನ್ನೇ ಒಳಗೊಂಡಿರ್ಬೇಕು. ಅಂತವುಗಳಿಗೆ ನಾವೆಂತ ಕರಿತೀವಿ? ಸಮಮಿತಿ ಆಕೃತಿಗಳು ಅಂತ ಕರಿತೀವಿ. ಸೊ ನಮ್ಗೆ ಎಕ್ಸಾಮ್ ಅಲ್ಲಿ ಇದನ್ನ ಎಲ್ಲಿ ಕೇಳ್ತಾರೆ? ಸೊ ನಮ್ಗೆ ಇಲ್ಲಿ ಇದ್ರ ಮೇಲೆ ನಮ್ಗೆ ಅಂಕಗಳು ಬರುವಂತ ತುಂಬಾ ಕಡಿಮೆ. ಕೇಳಿದ್ರೆ ಒಂದು ಅಂಕ ಬರ್ಬೋದು. ಆ ಒಂದು ಅಂಕನ ಎಲ್ಲಿ ಕೇಳ್ತಾರೆ? ಪಾಯಿಂಟ್ ನಂಬರ್ ಎಂಟು ಅಂತ ಹೇಳಿದೆ ಅಲ್ವಾ, ಅದ್ರ ಮೇಲೆ ಮಾತ್ರ ಕೇಳ್ತಾರೆ. ಸೊ ಬೇರೆ ಇವುಗಳ ಮೇಲೆ ಯಾವ್ದನ್ನ ಮೇಲೆ ನಿಮ್ಗೆ ಹೆಚ್ಚಾಗಿ ಕೇಳೋದಿಲ್ಲ. ಪರಿಭ್ರಮಣ ಕೋನ, ಪರಿಭ್ರಮಣೆಯ ಕೇಂದ್ರ, ಸೊ ಇವುಗಳ ಬಗ್ಗೆ ನಿಮ್ಗೆ ಹೆಚ್ಚಾಗಿ ಎಲ್ಲೂ ಕೇಳೋದಿಲ್ಲ. ಸೊ ಪರಿಭ್ರಮಣೆ ಅಂತಂದ್ರೆ ಅಂದ್ರೆ ಏನು ಅಂತಂದ್ರೆ ಗಡಿಯಾರಗಳನ್ನ ನಾವು ತಿಳ್ಕೊಳ್ತೀವಿ. ಪರಿಭ್ರಮಣೆ ಅಂತಂದ್ರೆ ಏನು? ಸೊ ಆಕ್ಚುಲಿ ಪರಿಭ್ರಮಣೆ ಅಂತಂದ್ರೆ ಭ್ರಮಣೆ, ತನ್ನ ಸುತ್ತ ತಾನೇ ಸುತ್ತಕೊಳ್ಳುವಂಥದ್ದು. ಸೊ ಇವುಗಳ ಬಗ್ಗೆ ಎಲ್ಲ ನಿಮ್ಗೆ ಏನು ಕೇಳೋದಿಲ್ಲ. ಸೊ ಎಲ್ಲಿ ಕೇಳ್ತಾರೆ? ಪಾಯಿಂಟ್ ನಂಬರ್ ಎಂಟು ಏನಿದೆ, ಕೆಲವು ಆಕೃತಿಗಳಿಗೆ ಒಂದೇ ರೇಖಾ ಸಮಮಿತಿ ಇರುತ್ತದೆ. ಇದು ಬಹಳಷ್ಟು ಸಲ ಕೇಳುವಂತ ಪ್ರಶ್ನೆ. ಏನು ಒಂದೇ ರೇಖಾ ಸಮಮಿತಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ನೋಡಿ, ನಮ್ಗೆ ಆಕೃತಿಗಳನ್ನ ಕೇಳೋದಕ್ಕಿಂತ ಮುಂಚಿತವಾಗಿ ಅಕ್ಷರಗಳ ಮೇಲೆ ಕೇಳ್ತಾರೆ ಸಮಮಿತಿಗಳನ್ನ ಹೆಚ್ಚಾಗಿ. ಫಾರ್ ಎಕ್ಸಾಂಪಲ್, ಕೆಳಗಿನವುಗಳಲ್ಲಿ ಯಾವುದು ಒಂದೇ ಒಂದು ರೇಖಾ ಸಮಮಿತಿ ಅಕ್ಷರನ ಒಳಗೊಂಡಿರುತ್ತೆ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ಆಪ್ಷನ್ ನ ಕೊಡ್ತಾರೆ, ಎ ಬಿ ಸಿ ಇ ಅಂತ. ಸೊ ಏನ್ ಒಂದೇ ರೇಖಾ ಸಮಮಿತಿ ಅಕ್ಷರಗಳು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ನಾವಿಲ್ಲಿ ಒಂದು ಎಕ್ಸಾಂಪಲ್ ನ ಕೊಟ್ಟಿದ್ದಾರೆ ಇ ಎನ್ನುವಂಥದ್ದು.
ಸಮಮಿತಿ ಅಂತಂದ್ರೆ ಏನು? ಅದನ್ನ ನಾವು ಯಾವ್ದಾದ್ರು ಒಂದೇ ಆಂಗಲ್ ಕಟ್ ಮಾಡ್ಬೇಕು. ಫಾರ್ ಎಕ್ಸಾಂಪಲ್ ನಾನು ನೋಡಿ ಈ ಒಂದು ಇ ಅನ್ನ ನಾನು ಈ ತರ ಕಟ್ ಮಾಡ್ತೀನಿ. ಸೊ ಈ ತರ ಕಟ್ ಮಾಡಿದಾಗ ಈ ಭಾಗಕ್ಕೆ ಮತ್ತೆ ಈ ಭಾಗಕ್ಕೆ ಒಂದೇ ರೀತಿಯಾಗಿ ಬರ್ತಾ ಇದೆಯಾ? ಇಲ್ಲ, ಒಂದೇ ರೀತಿಯಾಗಿ ಬರೋದಿಲ್ಲ. ಸೊ ಈ ರೀತಿಯಾಗಿ ನಾವು ಅದನ್ನ ಸಮಮಿತಿಯಾಗಿ ಕಟ್ ಮಾಡಕ್ ಸಾಧ್ಯ ಇಲ್ಲ. ಹಾಗಾದ್ರೆ ನಾವ್ ಹೇಗ್ ಕಟ್ ಮಾಡ್ಬೋದು ಈ ಅನ್ನ? ಫಾರ್ ಎಕ್ಸಾಂಪಲ್ ಮತ್ತೆ ಇದೇ ಇ ಅನ್ನ ಬರ್ಕೊಳ್ತೀನಿ. ಸೊ ಈ ಇ ಅನ್ನ ನಾನು ಏನ್ ಮಾಡ್ತೀನಿ ಈಗ ನೆಕ್ಸ್ಟ್ ಈ ರೀತಿಯಾಗಿ ಡಿವೈಡ್ ಮಾಡ್ತೀನಿ. ನೋಡಿ, ಈ ರೀತಿಯಾಗಿ ಡಿವೈಡ್ ಮಾಡಿದ್ರೆ ಈ ಭಾಗ ಮತ್ತೆ ಈ ಭಾಗ ಕಟ್ ಆಗುತ್ತಾ? ಇಲ್ಲ, ಕಟ್ ಆಗಲ್ಲ. ಹಾಗಾದ್ರೆ ಯಾವ ರೀತಿಯಾಗಿ ಕಟ್ ಆಗ್ತಾ ಹೋಗುತ್ತೆ ಈ ಅನ್ನ ನಾವು ಹೇಗೆ ನಾವು ಏನು ಸಮಮಿತಿಯಾಗಿ ಭಾಗಿಸಬಹುದು, ವಿಭಾಗಿಸಬಹುದು ಅಂತಂದ್ರೆ ನೋಡಿ ಈ ರೀತಿಯಾಗಿ, ನೋಡಿ ಈ ಒಂದು ರೀತಿಯಾಗಿ ನಾವಿಲ್ಲಿ ಸಮವಾಗಿ ಸಮವಾಗಿ ವಿಭಾಗಿಸಬಹುದು. ನೋಡಿ ಮೇಲ್ಭಾಗದಲ್ಲೂ ಅದೇ ರೀತಿಯಾಗಿದೆ, ಕೆಳಭಾಗದಲ್ಲೂ ಅದೇ ರೀತಿಯಾಗಿದೆ. ಅಂತಂದ್ರೆ ನಾವಿಲ್ಲಿ ಅರ್ಥ ಏನು? ಕೇವಲ ಒಂದೇ ಒಂದು ರೇಖಾ ಸಮಮಿತಿಯನ್ನ ಹೊಂದಿರುತ್ತೆ. ಸೊ ಎಕ್ಸಾಂಪಲ್ ಯಾವ್ದಾಗ್ತಾ ಹೋಗುತ್ತೆ? ಇ ಎನ್ನುವಂಥದ್ದು. ಸೊ ಒನ್ ಹಾರಿಜಾಂಟಲ್ ಲೈನ್ ಅಷ್ಟೇ, ಒನ್ ಹಾರಿಜಾಂಟಲ್ ಆಗಿ ಮಾತ್ರ ನಾವು ಫೈಂಡ್ ಔಟ್ ಮಾಡ್ತಾ ಹೋಗ್ಬೋದು, ಬೇರೆ ಯಾವ ತರ ನಾವು ಅದನ್ನ ಮಾಡ್ತಾ ಹೋಗಕ್ಕಾಗೋದಿಲ್ಲ. ನೆಕ್ಸ್ಟ್, ಕೆಲವು ಆಕೃತಿಗಳಿಗೆ ಪರಿಭ್ರಮಣ ಸಮಮಿತಿ ಇರುತ್ತದೆ. ಎಸ್, ನಾನು ಈ ಪಾಯಿಂಟ್ ಯಾಕಲ್ಲಿ ಹೇಳಿಲ್ಲ ಅಂತಂದ್ರೆ ಸೊ ಈ ಒಂದು ಕಾರಣಕ್ಕೋಸ್ಕರ. ಏನ್ ಪರಿಭ್ರಮಣ ಅಂತ ಅಂತಂದ್ರೆ ಆ ಒಂದು ಮಾಹಿತಿ ನಮ್ಗೆ ಎಲ್ಲಿದೆ ನೋಡಿ, ಇಲ್ಲಿದೆ. ಒಂದು ಪೂರ್ಣ ಸುತ್ತು. ಸೊ ನಾವೊಂದು ವೃತ್ತವನ್ನು ತಗೊಂಡ್ರೆ ಅದನ್ನ ಅಂತ ಕರಿತೀವಿ? ಒಂದು ಪೂರ್ಣ ಸುತ್ತು ಅಂತ ಕರಿತೀವಿ. ಆ ಪೂರ್ಣ ಸುತ್ತಿನಲ್ಲಿ ಸೊ ವಸ್ತು ವಸ್ತು ಒಂದು ಪರಿಭ್ರಮಣೆಯ ನಂತರ ಮೊದಲಿದ್ದಂತೆಯೇ ಗೋಚರಿಸಿದರೆ ಅದನ್ನ ಪರಿಭ್ರಮಣ ಸಮಮಿತಿ ಅಂತ ಕರಿತೀವಿ. ಫಾರ್ ಎಕ್ಸಾಂಪಲ್, ಸೊ ನಾನೀಗ ಎ ಅನ್ನುವಂಥದ್ದು ಇದೆ. ಸೊ ಪರಿಭ್ರಮಣೆ ಅಂತಂದ್ರೆ ಏನು? ಸೊ ಪರಿಭ್ರಮಣೆ ಒಂದು ಕಂಪ್ಲೀಟ್ ಒಂದ್ಸಲ ವೃತ್ತ ಆಗ್ಬೇಕು. ಫಾರ್ ಎಕ್ಸಾಂಪಲ್ ಇಲ್ಲಿ ಹೇಗಿದೆ, ಸೊ ನಾನು ಪರಿಭ್ರಮಣೆ ಮಾಡಿದೀನಿ, ಪರಿಭ್ರಮಣೆ ಮೀನ್ಸ್ ಅದು ಒನ್ ಏಯ್ಟಿ ಡಿಗ್ರಿ ನಮ್ಗೆ ಟರ್ನ್ ಆಗಿದೆ ಅಂತಂದ್ರೆ ಸೊ ನಮ್ಗೆ ಏನಾಗ್ತಾ ಹೋಗುತ್ತೆ? ಉಲ್ಟಾ ಕಾಣಿಸ್ತಾ ಹೋಗುತ್ತೆ. ನೋಡಿ, ಅರ್ಧ ತಿರುಗುವಿಕೆ ಅಂತಂದ್ರೆ ಕೋನದ ಪರಿಭ್ರಮಣೆ. ಸೊ ಸರಿಯಾಗಿ ನೆನ್ಪಿಟ್ಕೊಳ್ಳಿ, ಪರಿಭ್ರಮಣೆ ಅಂತಂದ್ರೆ ಸೊ ನಮ್ಗೆ ನೂರ ಎಂಬತ್ತು ಡಿಗ್ರಿಗಳು ಹಾಕ್ತಾ ಹೋಗ್ತದೆ. ಓಕೆ, ಅರ್ಧ ಅರ್ಧ ಪರಿಭ್ರಮಣೆ ಅಂತಂದ್ರೆ, ಅರ್ಧ ತಿರುಗುವಿಕೆ ಅಂತಂದ್ರೆ ನೂರ ಎಂಬತ್ತು ಡಿಗ್ರಿ ಕೋನದ ಪರಿಭ್ರಮಣೆ ಆಗುತ್ತೆ. ಒಂದು ಸಂಪೂರ್ಣ ಪರಿಭ್ರಮಣೆಗೆ ಮುನ್ನೂರ ಅರವತ್ತು ಡಿಗ್ರಿ ಆಗುತ್ತೆ. ಸಂಪೂರ್ಣವಾಗಿ ಪರಿಭ್ರಮಣೆ ಆದ್ಮೇಲೆ ಮತ್ತೆ ಅದು ಅದೇ ಸ್ಥಾನದಲ್ಲಿದೆ, ಅದೇ ರೀತಿಯಾಗಿದೆ ಅಂತಂದ್ರೆ ಸಾಮಾನ್ಯವಾಗಿ ಎಲ್ಲವೂ ಅದೇ ರೀತಿಯಾಗಿರ್ತವೆ. ಆದ್ರೆ ಹೇಗೆ ನಾವು ಅದನ್ನ ಪರಿಭ್ರಮಣ ಒಂದು ಆಕೃತಿ ಅಂತ ಸಮಮಿತಿ ಅಂತ ಪರಿಗಣಿಸ್ತಾ ಹೋಗ್ತೀವಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಎಸ್ ಎನ್ನುವಂತ ಒಂದು ಅಕ್ಷರ ಇದೆ, ಓಕೆನಾ. ಸೊ ಇದು ನಾನು ಏನ್ ಮಾಡ್ತೀನಿ, ನೂರ ಎಂಬತ್ತು ಡಿಗ್ರಿ ರೊಟೇಟ್ ಮಾಡ್ತೀನಿ. ಸೊ ನೂರ ಎಂಬತ್ತು ಡಿಗ್ರಿ ರೊಟೇಟ್ ಮಾಡ್ತೀನಿ ಅಂತಂದ್ರೆ ಏನರ್ಥ ನೋಡಿ, ನನ್ನಿಂದ ನೀವು ಪ್ರದಕ್ಷಿಣೆ ಆಕಾರವಾಗಾದ್ರೂ ರೊಟೇಟ್ ಮಾಡಿ, ಅಪಪ್ರದಕ್ಷಿಣೆ ಆಕಾರವಾಗಾದ್ರೂ ನೀವು ರೊಟೇಟ್ ಮಾಡ್ತಾ ಹೋಗಿ, ಓಕೆನಾ. ನೀವು ನೂರ ಎಂಬತ್ತು ಡಿಗ್ರಿ ನೀವು ರೊಟೇಟ್ ಮಾಡಿದೀರ ಅಂತಂದ್ರೆ ಸೊ ನಿಮ್ಗೆ ಹೇಗ್ ಹೇಗ್ ಕಾಣಿಸ್ತಾ ಹೋಗುತ್ತೆ? ಎಸ್ ಎಸ್ ನಿಮ್ಗೆ ಇದೇ ರೀತಿಯಾಗಿ ಕಾಣಿಸುತ್ತೆ, ಇಲ್ಲ ನಿಮ್ಗೆ ಎಸ್ ಈ ರೀತಿಯಾಗಿ ಕಾಣಿಸ್ತಾ ಹೋಗುತ್ತೆ, ಓಕೆನಾ. ಸೊ ಯಾವ ಒಂದು ಆಕೃತಿಗಳು ಕೇವಲ ಪರಿಭ್ರಮಣ ಸಮಮಿತಿ ಹೊಂದಿರುತ್ತವೋ, ಸೊ ಸಾಮಾನ್ಯವಾಗಿ ಪರಿಭ್ರಮಣ ಸಮಮಿತಿ ಹೊಂದಿರುವಂತವು ಎಸ್ ಆಗ್ತಾ ಹೋಗುತ್ತೆ. ಜೊತೆಗೆ ಕೆಲವು ಆಕೃತಿಗಳಿಗೆ ಎರಡು ಬಗೆಯ ಸಮಮಿತಿಗಳು ಇರ್ತವೆ. ಕೆಲವು ಆಕೃತಿಗಳನ್ನ ನಾವು ಎರಡು ರೀತಿಯಾಗೂ ಸಹ ಕಟ್ ಮಾಡ್ಬೋದು. ಸೊ ಹೇಗೆ? ಫಾರ್ ಎಕ್ಸಾಂಪಲ್ ಎಚ್ ಎನ್ನುವಂತ ಒಂದು ಅಕ್ಷರ, ಈ ಎಚ್ ಅನ್ನುವಂತ ಅಕ್ಷರ ನಾನು ಯಾವ ರೀತಿಯಾಗಿ ನಾನು ಪರಿಭ್ರಮಣೆ ಕಟ್ ಮಾಡ್ತಾ ಹೋಗ್ಬೋದು? ಫಾರ್ ಎಕ್ಸಾಂಪಲ್ ನೋಡಿ, ನಾನು ಮೊದಲನೇ ಬಾರಿಗೆ ಈ ರೀತಿಯಾಗಿ ವಿಭಾಗ ಮಾಡ್ತೀನಿ. ನೋಡಿ, ಈಗ ನಂಗೆ ಈ ಕಡೆನೂ ಸಮವಾಗಿದೆ, ಈ ಕಡೆನೂ ಸಮವಾಗಿದೆ. ಇದು ಮೊದಲನೇ ವಿಧ.
ಇನ್ನ ಎರಡು ಇನ್ನ ಒಂದು ರೀತಿಯಾಗಿ ಯಾವ ರೀತಿ ನಾನು ಇದನ್ನ ಕಟ್ ಮಾಡ್ತಾ ಹೋಗ್ಬೋದು? ಸೊ ನಾನು ಇಲ್ಲಿ ಏನ್ ಮಾಡ್ತಾ ಹೋಗ್ತೀನಿ, ಇದೇ ಎಚ್ ಅನ್ನ ಬರ್ಕೊಳ್ತೀನಿ. ಸೊ ಈ ಎಚ್ ಅನ್ನ ಸೊ ಅವಾಗ್ಲೇ ನಾನು ಹೀಗೆ ಮಾಡಿದ್ನಲ್ವಾ ಆ ರೀತಿಯಾಗಿ. ಸೊ ನಾನು ಹಾರಿಜಾಂಟಲ್ ಕಟ್ ಮಾಡ್ತಾ ಹೋದ್ರೆ ಹಾರಿಜಾಂಟಲಿ ಮತ್ತೆ ವರ್ಟಿಕಲಿ ಎರಡೂ ತರ ನಾನು ಏನ್ ಮಾಡ್ತಾ ಹೋಗ್ಬೋದು, ಕಟ್ ಮಾಡ್ತಾ ಹೋಗ್ಬೋದು ಎಚ್ ಅನ್ನ. ಓಕೆನಾ? ಸೊ ಈ ರೀತಿ ಇರುವಂತಹ ಒಂದು ಆ, ಪರಿ ರೇಖಾಕೃತಿಗಳೇನು ಒಂದ್ ಕೆಲವೊಂದಿಷ್ಟು ಆಕೃತಿಗಳಿಗೆ ನಾವೇನ್ ಕರಿತೀವಿ, ಎರಡು ಬಗೆಯ ಸಮಮಿತಿ ಹೊಂದಿರುವಂತಹ ಆಕೃತಿಗಳು. ಎಕ್ಸಾಮ್ ಅಲ್ಲಿ ನಮ್ಗೆ ಈ ರೀತಿ ಅಕ್ಷರಗಳನ್ನೇ ಕೊಟ್ಟು ಹೇಳ್ತಾರೆ. ಎಚ್ ಎನ್ನುವಂಥದ್ದು ಎಂತಹ ಸಮಮಿತಿ ಆಗಿರುತ್ತೆ, ಇ ಎನ್ನುವಂಥದ್ದು ಎಂತಹ ಸಮಮಿತಿ ಆಗಿರುತ್ತೆ. ಹಾಗಾದ್ರೆ ಎ ಎನ್ನುವಂಥದ್ದು ಎಂತಹ ಸಮಮಿತಿ ನಮ್ಗೆ ಇಲ್ಲಿ ಕೊಟ್ಟಿಲ್ಲ. ಆದ್ರೆ ಎ ಎನ್ನುವಂಥದ್ದು ಎಂತಹ ಸಮಮಿತಿ ಆಕೃತಿ ಆಗುತ್ತೆ? ಒಂದು ಸಮಮಿತಿಯನ್ನ ಒಳಗೊಂಡಿರುತ್ತಾ, ಎರಡು ಸಮಮಿತಿಗಳನ್ನ ಒಳಗೊಂಡಿರುತ್ತಾ, ಮೂರು ಸಮಮಿತಿಗಳನ್ನ ಒಳಗೊಂಡಿರುತ್ತಾ? ಸೊ ಎಷ್ಟಾಗ್ತಾ ಹೋಗುತ್ತೆ? ಎಸ್, ಪ್ರತಿಯೊಬ್ಬರಿಗೂ ಗುಡ್ ಈವ್ನಿಂಗ್. ಸೊ ನಾವು ಎ ಅನ್ನ ನಾವು ಯಾವ ರೀತಿಯಾಗಿ ಡಿವೈಡ್ ಮಾಡ್ತಾ ಹೋಗ್ಬೋದು ಅನ್ನೋದ್ರ ಮೇಲೆ ನಮಗೆ ಅದು ಗೊತ್ತಾಗ್ತಾ ಹೋಗುತ್ತೆ. ನಮ್ಗೆ ಇರುವಂತ ಅಕ್ಷರ ಎ ಆದ್ರೆ ಸೊ ಅದ್ ನಾನು ಯಾವ ರೀತಿಯಾಗಿ ಯಾವ ಶೇಪ್ ಅಲ್ಲಿ ಕಟ್ ಮಾಡಿದ್ರೆ ನಂಗದು ಎರಡೂ ಕಡೆ ಬಲಭಾಗ ಆಗಿರ್ಬೋದು, ಎಡಭಾಗ ಆಗಿರ್ಬೋದು, ಯಾವುದೇ ಒಂದು ಭಾಗ ಆಗಿರ್ಬೋದು, ನನ್ಗೆ ಏನ್ ಬರ್ಬೇಕು, ಸಮವಾಗಿ ಬರ್ಬೇಕು. ಫಾರ್ ಎಕ್ಸಾಂಪಲ್ ನಾನು ಎ ಅನ್ನ ಈ ರೀತಿಯಾಗಿ ವರ್ಟಿಕಲಿ ಕಟ್ ಮಾಡ್ತಾ ಹೋಗ್ತೀನಿ. ನೋಡಿ, ವರ್ಟಿಕಲಿ ಕಟ್ ಮಾಡಿದಾಗ ನಂಗೆ ಏನ್ ಬರುತ್ತೆ, ಈ ಭಾಗದಲ್ಲೂ ಸಮವಾಗಿ ಬರುತ್ತೆ, ಈ ಭಾಗದಲ್ಲೂ ಸಮವಾಗಿ ಬರುತ್ತೆ. ಅದೇ ನಾನು ಏನ್ ಮಾಡ್ತೀನಿ, ಈಗ ಇದೇ ಎ ಅನ್ನ ತೆಗೆದುಕೊಳ್ತೀನಿ, ಈ ಎ ಅನ್ನ ನಾನು ಹಾರಿಜಾಂಟಲಿ ಕಟ್ ಮಾಡ್ತಾ ಹೋಗ್ತೀನಿ. ಹಾರಿಜಾಂಟಲಿ ಕಟ್ ಮಾಡಿದಾಗ ಸೊ ನಂಗೆ ಏನಾಗ್ತಾ ಹೋಗುತ್ತೆ, ಸಮಾಂತರವಾಗಿ ನಾನು ಭಾಗಿಸಿದಾಗ ನನ್ಗೆ ಬರುತ್ತಾ ನೋಡಿ, ಈ ಭಾಗದಲ್ಲೇ ಬೇರೆ ಇದೆ, ಈ ಭಾಗದಲ್ಲೇ ಬೇರೆ ಇದೆ. ಅಂತಂದ್ರೆ ಎ ಎನ್ನುವಂಥದ್ದು ಎಂತ ಒಂದು ಸಮಮಿತಿ ಆಕೃತಿ ಆಗಿರುತ್ತೆ, ಎ ಎನ್ನುವಂಥದ್ದು ಒಂದು ಸಮಮಿತಿ ಆಕೃತಿ ಆಗಿರುತ್ತೆ. ಅದೇ ರೀತಿಯಾಗಿ ನೀವು ಎ ಇಂದ ಝೆಡ್ ವರೆಗೂ ಎಲ್ಲಾ ಆಕೃತಿಗಳಿಗೂ ಎಷ್ಟು ಸಮಮಿತಿ ಆಕೃತಿಗಳು ಬರ್ತವೆ ಅನ್ನೋದ್ರ ಬಗ್ಗೆ ತಿಳ್ಕೊಬೇಕಾಗಿರುತ್ತೆ. ಫಾರ್ ಎಕ್ಸಾಂಪಲ್ ಈಗ ಸಿ ಎನ್ನುವಂಥದ್ದು ಎಂತ ಸಮಮಿತಿ ಆಕೃತಿ ಆಗುತ್ತೆ, ಕಮೆಂಟ್ ಮಾಡಿ. ಸಿ ಎನ್ನುವಂಥದ್ದು ಎಂತ ಸಮಮಿತಿ ಆಕೃತಿ ಆಗ್ತಾ ಹೋಗುತ್ತೆ? ಎಸ್ ನೋ ಅಂತ ಹೇಳ್ತಾರೆ. Yes, very good. C ಎನ್ನುವಂಥದ್ದು ಎಂತ ಸಮಮಿತಿ ಆಕೃತಿ ಆಗುತ್ತೆ? ಒಂದು ಸಮಮಿತಿ ಆಕೃತಿ ಆಗುತ್ತಾ, ಎರಡು ಸಮಮಿತಿ ಆಕೃತಿ ಆಗ್ತಾ ಹೋಗುತ್ತೆ ಅಂತ ಕಮೆಂಟ್ ಮಾಡಿ. ಜೊತೆಗೆ ನಮ್ಗೆ ಇದಷ್ಟೇ ಅಲ್ಲ, ಇನ್ನ ಬಹಳಷ್ಟು ಎಕ್ಸಾಂಪಲ್ಸ್ ನಮ್ಗೆ ಇಲ್ಲಿ ಬರ್ತಾ ಹೋಗ್ತವೆ. ಫಾರ್ ಎಕ್ಸಾಂಪಲ್ ಓ ಎನ್ನುವಂಥದ್ದು, ಓ ಎನ್ನುವಂಥದ್ದು ಎಂತ ಆಕೃತಿ ಆಗುತ್ತೆ? ಇದನ್ನ ನಾವು ಯಾವ ಒಂದು ಆಂಗಲ್ ಇಂದ ಬೇಕಾದ್ರೂ ನೋಡ್ಬೋದು. ಸೊ ಇದನ್ನ ನಾನು ಏನಂತ ಕರಿತೀನಿ, ಇದನ್ನ ನಾವು ಪರಿಭ್ರಮಣ ಸಮಮಿತಿ ಅಂತ ಕರಿತೀವಿ. ಪರಿಭ್ರಮಣ ಸಮಮಿತಿ. ಸೊ ಸಿಗೆ ಎಷ್ಟು ಬರ್ತಾ ಹೋಗುತ್ತೆ? Yes, very good. ಸಿಗೆ ಎಷ್ಟು ಬರ್ತಾ ಹೋಗುತ್ತೆ? ಒಂದು ಬರುತ್ತೆ. ಸಿ ಕೇವಲ ಒಂದು ಬರುತ್ತೆ. ನೆಕ್ಸ್ಟ್ ನಾವೇನ್ ಮಾಡ್ತಾ ಹೋಗೋಣ, ಹೀಗೆ ಕೆಲವೊಂದಿಷ್ಟು ಅಕ್ಷರಗಳ ಬಗ್ಗೆ ನೀವು ತಿಳ್ಕೊಳ್ತಾ ಹೋಗೋದಾದ್ರೆ ಯಾವ್ದಕ್ಕೆ ಎರಡು ಬರ್ತವೆ, ಯಾವ್ದಕ್ಕೆ ಮೂರು ಬರ್ತವೆ, ಯಾವ್ದಕ್ಕೆ ಒಂದೇ ಬರುತ್ತೆ ಅನ್ನೋದ್ರ ಬಗ್ಗೆ ನೀವು ಸ್ವಲ್ಪ ಲೀಸ್ಟ್ ಅನ್ನ ಮಾಡಿಟ್ಕೊಂಡಿರ್ಬೇಕು. ಇಲ್ಲ ನೀವು ಆಪ್ಷನ್ಸ್ ಅನ್ನು ನೋಡಿದಾಗ ಅಷ್ಟೇ, ಈ ತರ ಪ್ರಶ್ನೆಗಳಿಗೆಲ್ಲ ಏನ್ ಮಾಡ್ಬೇಕು ಅಂತಂದ್ರೆ ಏನ್ ಪ್ರಶ್ನೆ ಕೊಟ್ಟಿದ್ದಾರೆ, ಆಪ್ಷನ್ಸ್ ಏನ್ ಕೊಟ್ಟಿದ್ದಾರೆ, ಆಪ್ಷನ್ಸ್ ಅಲ್ಲಿ ಯಾವ್ದಾಗುತ್ತೆ ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಈ ಸಲ ಸಿ ಟಿ ಇ ಟಿ ಯಲ್ಲಿ ಪತ್ರಿಕೆ ಒಂದು ಯಾರಾದ್ರೂ ಬರ್ದಿದ್ರೆ, ಆಕ್ಚುಲಿ ಈ ಸಲ ಅಥವಾ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಿ ಟಿ ಟಿ ಪತ್ರಿಕೆ ಒಂದು ಯಾರಾದ್ರೂ ಬರ್ದಿದ್ರೆ ನೀವು ಅಲ್ಲಿ ನೋಡ್ಬೋದು, ಈ ರೀತಿಯ ಪ್ರಶ್ನೆಗಳು ಒಂದು ಪ್ರಶ್ನೆನ ಕೇಳಿದ್ದಾರೆ. ಒಂದು ಆಲ್ಫಾಬೆಟ್ ಅನ್ನ ಕೊಡ್ತಾರೆ, ಅದು ಎಷ್ಟು ಸಮಮಿತಿಗಳಾಗಿ ವರ್ಗೀಕರಿಸಬಹುದು ಎನ್ನುವಂಥದ್ದು ಕೇಳ್ತಾ ಹೋಗ್ತಾರೆ. ಸೊ ಅದನ್ನ ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ತಾ ಹೋಗ್ಬೇಕಾಗುತ್ತೆ ಈ ಒಂದು ಪಾಠಕ್ಕೆ ಸಂಬಂಧಿಸಿದಂತೆ. ಓಕೆನಾ? ಇನ್ನ ನಮಗೆ ಮುಂದೆ ಬರುವಂತದ್ದು ಘನಾಕೃತಿಗಳು ಒಂದು ಭಾಗ. ಈ ಪಾಠದಲ್ಲಿ ನಾವೇನ್ ತಿಳ್ಕೊಳ್ತಾ ಹೋಗ್ಬೇಕು ಘನಾಕೃತಿಗಳಲ್ಲಿ? ನೋಡಿ, ಘನಾಕೃತಿಗಳಲ್ಲಿ ನಮ್ಗೆ ಎರಡು ರೀತಿಯ ಆಕೃತಿಗಳು ಬರ್ತವೆ. ಸೊ ಮೊದಲಿಗೆ ನಮಗೆ ಟೂ ಡಿ ಫಿಗರ್ಸ್ ಮತ್ತೆ ತ್ರೀ ಡಿ ಫಿಗರ್ಸ್ ಬಗ್ಗೆ ಕೇಳ್ತಾ ಹೋಗ್ತಾರೆ. ಏನ್ ಟೂ ಡಿ ಫಿಗರ್ಸ್ ಮತ್ತೆ ತ್ರೀ ಡಿ ಫಿಗರ್ಸ್ ಅಂತಂದ್ರೆ ಎರಡು ಆಯಾಮ ಮತ್ತೆ ಮೂರು ಆಯಾಮದ ಆಕೃತಿಗಳು ಅಂತ ಕೇಳ್ತಾ ಹೋಗ್ತೀವಿ. ನೋಡಿ, ಅದನ್ನೇ ನಾನು ಸ್ಕ್ರೀನ್ ಶಾಟ್ ತೆಗೆದು ಮಾಡಿರುವಂತದ್ದು. ಬೇಕಾದ್ರೆ ಗ್ರೂಪ್ ಬೇಕು ಅಂತ ನಾನು ಇದನ್ನ ಅಪ್ಲೋಡ್ ಮಾಡ್ತೀನಿ, ಓಕೆನಾ? ನೆಕ್ಸ್ಟ್ ಇರುವಂತ ಪಾಠ ಯಾವ್ದಾಗ್ತಾ ಹೋಗುತ್ತೆ? ಸೊ ಇದು ಘನಾಕೃತಿಗಳಿಗೆ ಸಂಬಂಧಿಸಿದ ಪಾಠ ಇದು. ಓಕೆ, ಇಲ್ಲಿವರೆಗೆ ಚರ್ಚಿಸಿರುವ ಅಂಶಗಳಂತಂದ್ರೆ ನಾನು ಪಾಠದ ಕೊನೆಯ ಬದ ಕೊನೆಯಲ್ಲಿರುವಂತಹ ಅಂಶಗಳನ್ನ ತೆಗೆದುಕೊಂಡಿದ್ದೀನಿ ಅಷ್ಟೇ. ಯಾಕೆ ಎಲ್ಲೂ ನಮ್ಗೆ ಟೈಮ್ ವೇಸ್ಟ್ ಆಗಬಾರದು. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಕಲಿತಾ ಹೋಗ್ಬೇಕು ಎಕ್ಸಾಮ್ಸ್ ಗಳಿಗೆ ಸಂಬಂಧಿಸಿದಂತೆ ಅಂತ ಆ ಒಂದು ವಿಷಯದ ಆಧಾರಿತವಾಗಿ ಮಾತ್ರ. ಸೊ ನನಗಿಲ್ಲಿ ಪ್ರಮುಖವಾಗಿ ಒಂದು ನಿಯಮ ಏನು, ಕೆಲವೊಂದಿಷ್ಟು ವಿಷಯಗಳನ್ನ ನಾನು ಈ ಪಾಠದಲ್ಲಿ ತಿಳ್ಕೊಳ್ತಾ ಹೋಗ್ಬೇಕಾಗುತ್ತೆ. ಏನ್ ನಮ್ಗೆ ಮುಂದೆ ಘನಾಕೃತಿಗಳು ಪಾಠ ಬರ್ತಾ ಹೋಗುತ್ತೋ ಆ ಘನಾಕೃತಿಗಳಿಗೆ ಸೂತ್ರಗಳಿಗೆ ಸಂಬಂಧಿಸಿದಂತೆ ಏನು ಘನಾಕೃತಿಗಳು ಅಂತಂತಂದ್ರೆ, ಜೊತೆಗೆ ಇಲ್ಲಿ ಕೆಲವೊಂದಿಷ್ಟು ಅಂಚುಗಳಂತಂದ್ರೇನು, ಶೃಂಗಗಳಂತಂದ್ರೇನು, ಮುಖಗಳಂತಂದ್ರೆ ಅಂತ ಆಲ್ರೆಡಿ ಹೇಳಿದೆ, ಇಲ್ಲಿ ಕೊಟ್ಟಿದ್ದಾರೆ. ನಾನು ಇದ್ರ ಬಗ್ಗೆ ಎಲ್ಲಿ ಹೇಳಿದ್ದೀನಿ, ಈಗಾಗಲೇ ಐದನೇ ತರಗತಿ ಮತ್ತೆ ಆರನೇ ತರಗತಿ ಪಾಠ ಮಾಡ್ಬೇಕಾದ್ರೆ ಅವತ್ತೇ ಹೇಳಿದ್ದೀನಿ. ಶೃಂಗಗಳಂತಂದ್ರೆ ಏನು ಅಥವಾ ಅಂಚುಗಳಂತಂದ್ರೆ ಏನು, ಮುಖಗಳು ಅಂತಂದ್ರೆ ಏನು ಅಂತ ಸ್ವಲ್ಪ ನೀವು ನನ್ನ ಕ್ಲಾಸಸ್ ಯಾರಾದ್ರೂ ಡೈಲಿ ಕೇಳ್ತಾ ಇದ್ರೆ ನಿಮ್ಗೆ ಅದರ ಒಂದು ಅನುಭವ ಇರುತ್ತೆ. ಸೊ ಇಲ್ಲಿ ನಾವು ಸಾಮಾನ್ಯವಾಗಿ ಎಂತಹ ಆಕೃತಿಗಳನ್ನ ನಾವು ಎರಡು ಆಯಾಮ ಮತ್ತೆ ಮೂರು ಆಯಾಮ ಅಂತ ಕರಿತೀವಿ. ಯಾಕೆ ಒಂದು ಆಕೃತಿಯನ್ನು ನಾವು ಮೂರು ಆಯಾಮ, ಘನಾಕೃತಿಯ ಆಯಾಮ ಅಂತ ಕರಿತೀವಿ? ಓಕೆನಾ? ಸೊ ಘನ ಆಕೃತಿಗಳಂತ ಯಾಕೆ ಕರಿತೀವಿ, ಸಮತಲ ಆಕೃತಿಗಳಂತ ಯಾಕೆ ಯಾಕೆ ಕರಿತೀವಿ ಅಂತ ನಾನೀಗ ಒಂದು ಎಕ್ಸಾಂಪಲ್ ಕೊಟ್ಟು ಹೇಳ್ತೀನಿ. ಫಾರ್ ಎಕ್ಸಾಂಪಲ್, ಈಗ ವೃತ್ತ, ಚೌಕ, ಆಯತ, ಚತುರ್ಭುಜಗಳು ಮತ್ತೆ ತ್ರಿಭುಜಗಳನ್ನ ನಾವು ಸಮತಲ ಆಕೃತಿಗಳು ಅಂತ ಕರಿತೀವಿ ಅಥವಾ ಎರಡು ಆಯಾಮದ ಆಕೃತಿಗಳು ಅಂತ ಕರಿತೀವಿ. ನೋಡಿ, ಸಮತಲ ಆಕೃತಿಗಳನ್ನ ಏನ್ ಕರಿತೀವಿ? ಎರಡು ಆಯಾಮದ ಆಕೃತಿಗಳು ಅಂತ ಕರಿತೀವಿ. ಅದೇ ರೀತಿಯಾಗಿ ಘನ, ಆಯತಘನ, ಗೋಳ, ಸ್ತಂಭಾಕೃತಿ, ಶಂಕುಗಳನ್ನ ಮೂರು ಆಯಾಮದ ಆಕೃತಿಗಳು ಅಂತಾನು ಕರಿತೀವಿ. ನೋಡಿ, ನಮ್ಗೆ ಇದನ್ನ ನೋಡಿದಾಗ್ಲೂ ಗೊತ್ತಾಗುತ್ತೆ, ಮತ್ತೆ ನಮಗೆ ಲೆಕ್ಕ ಮಾಡ್ಬೇಕಾದ್ರೂ ಅದ್ರ ವ್ಯತ್ಯಾಸ ಗೊತ್ತಾಗುತ್ತೆ. ಹೇಗೆ? ಫಾರ್ ಎಕ್ಸಾಂಪಲ್, ನಾನಿಲ್ಲಿ ಒಂದು ಆಕೃತಿಯನ್ನ ಬರಿತೀನಿ. ಓಕೆ, ಇಲ್ಲಿ ನಾನು ಒಂದು ಆಕೃತಿಯನ್ನ ಬರಿತೀನಿ. ನೋಡಿ, ಈ ಒಂದು ಆಕೃತಿ ಇದು ನೀವು ನೋಡಿದ ತಕ್ಷಣ ಏನಂತ ಹೇಳ್ತೀರಾ? ಓಕೆ, ಇದೊಂದು ವೃತ್ತ ಅಂತ ಹೇಳ್ತೀರಾ. ಹಾಗಾದ್ರೆ ನಾನು ಇಲ್ಲೊಂದು ವೃತ್ತವನ್ನ ನಾನು ಇದನ್ನ ನೀವು ನಾನು ಏನ್ ನನ್ನ ಸ್ಕ್ರೀನ್ ನೋಡ್ತಾ ಇದ್ರೋ ಇದು ಎರಡು ಆಯಾಮದ screen, two D two D screen ಇದು. ನಾನು ಇದ್ರಲ್ಲಿ ನಾನು ಏನ್ ಮಾಡ್ಬೋದು, ಗೋಳವನ್ನ ಬರೆಯೋದಕ್ಕೆ ಸಾಧ್ಯ ಆಗೋದಿಲ್ಲ. ಸ್ವಲ್ಪ ಭಾಗದಲ್ಲಿ ಗೋಳವನ್ನ ಬರೀಬಹುದು ಅಷ್ಟೇ. ಫಾರ್ ಎಕ್ಸಾಂಪಲ್, ನಾನು ಇನ್ನು ಇನ್ನ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಇವಾಗ ಇಲ್ಲೊಂದು ಇದನ್ನೇ ಅಂತ ಕರಿತೀರಾ ನೀವು, ಚೌಕ ಅಂತ ಕರಿತೀರಾ. ಇದೇ ಚೌಕವನ್ನ ನಾನು ಏನ್ ಮಾಡ್ತೀನಿ, ಸೊ ಫಾರ್ ಎಕ್ಸಾಂಪಲ್ ನೋಡಿ, ನಾನು ಈ ರೀತಿಯಾಗಿ ಬರಿತೀನಿ. ಸೊ ಇದು ನಿಮ್ಗೆ ಹೇಗ್ ಕಾಣಿಸುತ್ತೆ? ಇದು ನಿಮ್ಗೊಂದು ದಾಳದ ರೀತಿಯಲ್ಲಿ ಕಾಣಿಸ್ತಾ ಇರುತ್ತೆ. ಸೊ ಇದನ್ನ ನಾನೇನ್ ಕರಿಬಹುದು, ಚೌಕಘನ. ಚೌಕಕ್ಕೂ ಮತ್ತೆ ಚೌಕಘನಕ್ಕಿರುವಂತ ವ್ಯತ್ಯಾಸ ಇಷ್ಟೇ. ಜೊತೆಗೆ ಫಾರ್ ಎಕ್ಸಾಂಪಲ್ ನೀವು ನೋಡಿ, ಒಂದು ವೃತ್ತವನ್ನ ನೋಡ್ತೀರಾ ಅಂತ ಅನ್ಕೊಳ್ಳಿ. ಒಂದು ವೃತ್ತವನ್ನ ನೀವು ನೋಡಿದಾಗ ಒಂದು ಕಡೆಯಿಂದ ನೋಡಿದಾಗ ಮಾತ್ರ ನಿಮ್ಗೆ ಅದು ವೃತ್ತದ ತರ ಕಾಣಿಸುತ್ತೆ. ಇನ್ನೊಂದ್ ಕಡೆಯಿಂದ ನೋಡಿದಾಗ ನಿಮ್ಗೆ ಏನ್ ಕಾಣಿಸುತ್ತೆ, ಒಂದು ನೇರವಾದ ಗೆರೆ ತರ ಕಾಣಿಸುತ್ತೆ. ನೋಡಿ, ಈಗ ನಾನ್ ನಿಮ್ಗೆ ಬರಿತಾ ಇರುವಂತದ್ದು ವೃತ್ತ, ನೀವು ನೇರವಾಗಿ ನೋಡಿದಾಗ ಇದೇ ವೃತ್ತವನ್ನ ನಾನು ಹೇಗ್ ಬರಿಬೋದು, ಈಗೂ ಬರಿಬಹುದು, ಈಗೂ ಬರಿಬಹುದು ಅದಲ್ವಾ? ನಾನು ಒಂದು ಬದಿಯಿಂದ ನೋಡಿದಾಗ ನಂಗೆ ವೃತ್ತ ಈ ತರ ಕಾಣಿಸುತ್ತೆ, ಇನ್ನೊಂದು ಬದಿಯಿಂದ ನೋಡಿದಾಗ ವೃತ್ತ ಈ ತರ ಕಾಣಿಸುತ್ತೆ. ಆದ್ರೆ ನಮ್ಗೆ ಏನು ಗೋಳ ಎನ್ನುವಂಥದ್ದು ನೀವು ಯಾವುದೇ ಕಡೆಯಿಂದ ನೋಡಿ ನಮ್ಗೆ ಎಲ್ಲಾ ಕಡೆಗಳಿಂದ ಹೇಗೆ ಕಾಣಿಸುತ್ತೆ, ಅದು ವೃತ್ತವಾಗಿಯೇ ಕಾಣಿಸ್ತಾ ಹೋಗುತ್ತೆ ಗೋಳ ಎನ್ನುವಂಥದ್ದು. ಓಕೆನಾ? ಸೊ ನಾವು ಇದನ್ನ ನಾವು ಎರಡು ಆಯಾಮ ಅಂತ ಯಾಕೆ ಕರಿತೀವಿ, ಮೂರು ಆಯಾಮ ಅಂತ ಯಾಕೆ ಕರಿತೀವಿ ಅಂತಂದ್ರೆ ಯಾವುದೇ ದಿಕ್ಕಿನಿಂದ ನೋಡಿದ್ರು ನಮ್ಗೆ ಏನ್ ಕಾಣಿಸುತ್ತೆ, ವೃತ್ತದ ತರಾನೇ ಕಾಣಿಸುತ್ತೆ ಗೋಳ. ಆದ್ರೆ ವೃತ್ತವನ್ನ ಒಂದು ಬದಿಯಿಂದ ಮಾತ್ರ ನೋಡಿದಾಗ ಮಾತ್ರ ನಮ್ಗೆ ಅದು ವೃತ್ತದ ತರ ಕಾಣಿಸುತ್ತೆ, ಇನ್ನೊಂದು ಬದಿಯಿಂದ ನೋಡಿದಾಗ ಅದು ವೃತ್ತದ ತರ ಕಾಣಿಸೋದಿಲ್ಲ. ಅದಕ್ಕೆ ಇವುಗಳನ್ನ ಎರಡು ಆಯಾಮದ ಆಕೃತಿಗಳು ಮತ್ತೊಂದನ್ನ ಮೂರು ಆಯಾಮದ ಆಕೃತಿಗಳಂತ ಕರೀತಾ ಹೋಗ್ತೀವಿ. ಓಕೆನಾ? ನೋಡಿ, ಸೊ ಘನಾಕೃತಿ, ಸೊ ಇನ್ನ ಇಲ್ಲ ಈ ಪಾಯಿಂಟ್ ಹೇಳ್ಬೇಕಿತ್ತು. ಎಸ್, ಸಮತಲಾಕೃತಿಗಳು ಎರಡು ಆಯಾಮ ಮತ್ತು ಘನಾಕೃತಿಗಳು ಮೂರು ಆಯಾಮಗಳನ್ನ ಹೊಂದಿರ್ತವೆ. ಜೊತೆಗೆ ನೀವು ನೋಡ್ಬೋದು, ಫಾರ್ ಎಕ್ಸಾಂಪಲ್ ನಾನು ಎರಡು ಆಯಾಮದ ಒಂದು ಆಕೃತಿ, ಸೊ ನಾನು ಇದನ್ನ ಬರಿತೀನಿ ಅಂತ ಅನ್ಕೊಳ್ಳೋಣ. ಸೊ ಇದನ್ನ ನಾನೊಂದು ಒಂದು ಚೌಕ, ಚೌಕ ಬೇಡ, ನಾನೊಂದು ಆಯತ ಬರಿತೀನಿ ಅಂತ ಅನ್ಕೊಳ್ಳಿ. ಆಯತ ಎಂತ ಆಕೃತಿ? ಎರಡು ಆಯಾಮದ ಆಕೃತಿ. ಯಾಕೆ? ಇದಕ್ಕೆ ಉದ್ದ ಮತ್ತೆ ಅಗಲ ಅಷ್ಟೇ ಇರುತ್ತೆ ಲೆಕ್ಕಾಚಾರ ಮಾಡ್ಬೇಕಾದ್ರೆ. ಅದೇ ಘನಾಕೃತಿ ಅಂತಂದ್ರೆ ನಮ್ಗೆ ಏನೇನ್ ಸಿಗುತ್ತೆ? ಸೊ ಘನಾಕೃತಿ ಅಂದ್ರೆ ಆಕೃತಿ ಆಗಿರುತ್ತೆ ನೋಡಿ, ಈ ರೀತಿಯಾಗಿರುತ್ತೆ. ಈ ಘನಾಕೃತಿಯಲ್ಲಿ ನನ್ಗೆ ಏನೇನ್ ಸಿಗುತ್ತೆ? ಉದ್ದಾನೂ ಸಿಗುತ್ತೆ, ಉದ್ದ ಸಿಗುತ್ತೆ, ಅಗಲಾನೂ ಸಿಗುತ್ತೆ, ಜೊತೆಗೆ ಎತ್ತರವೂ ಸಿಗುತ್ತೆ. ನೋಡಿ, ಅಗಲಾನೂ ಸಿಗುತ್ತೆ, ಎತ್ತರನೂ ಸಿಗುತ್ತೆ. ಓಕೆನಾ? ಉದ್ದ ಇಂಟು ಅಗಲ ಇಂಟು ಎತ್ತರ, ಸೊ ಎತ್ತರನೂ ಸಿಗ್ತಾ ಹೋಗುತ್ತೆ. ಜೊತೆಗೆ ನಾನು ಯಾಕೆ ಇವತ್ತು ಕಾನ್ಸೆಪ್ಟ್, ನೀವು ಬೇಕಾದ್ರೆ ಟೆಕ್ಸ್ಟ್ ಬುಕ್ ಅನ್ನ ತೆಗೆದು ನೋಡಿ ಸರ್ ಯಾಕೆ ಇವಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಮಾತ್ರ ಹೇಳ್ತಾ ಇದ್ದಾರೆ, ಪಾಠ ಯಾಕೆ ಮಾಡ್ತಾ ಇಲ್ಲ ಅಂತಂದ್ರೆ ಇಲ್ಲಿ ಏನ್ ಇಂಪಾರ್ಟೆಂಟ್ ಇವತ್ತು ಅದು. ಓಕೆನಾ? ನೆಕ್ಸ್ಟ್, ಎಸ್, ಪ್ರತಿಯೊಬ್ಬರಿಗೂ ನಮಸ್ತೆ, ಬಹಳಷ್ಟು ಜನ ನಮಸ್ತೆ ಅಂತ ಹೇಳಿದೀರಾ. ಎಸ್, ಘನಾಕೃತಿಗಳೇನಿರ್ತಾವಲ್ಲ ನೋಡಿ, ನಮ್ಗೆ ಇಲ್ಲಿ ನಮ್ಗೆ ಇಲ್ಲಿಂದ ಕೆಲವೊಂದಿಷ್ಟು ಪಾಯಿಂಟ್ಸ್ ಗೊತ್ತಾಗ್ತಾ ಹೋಗ್ತವೆ. ಶೃಂಗಗಳಂದ್ರೇನು, ಅಂಚುಗಳಂತಂದ್ರೇನು, ಮುಖಗಳಂತಂದ್ರೆ ಏನಂತ ನಾನು ಅಲ್ಲಿ ಒಂದು ಚಿತ್ರ ಬರೆದು ಚಿತ್ರದ ಮುಖಾಂತರ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇದ್ರ ಬಗ್ಗೆ ನಾನು ನಿಮ್ಗೆ ಆಲ್ರೆಡಿ ಹೇಳಿದೀನಿ, ಬಟ್ ಆದ್ರೆ ಇದ್ರ ಬಗ್ಗೆ ಮತ್ತೆ ನಾನು ನಿಮ್ಗೆ ಇಲ್ಲಿ ಎಕ್ಸ್ಪ್ಲನೇಷನ್ ಕೊಡ್ತಾ ಇದ್ದೀನಿ. ಫಾರ್ ಎಕ್ಸಾಂಪಲ್ ನಾವಿಲ್ಲಿ ನಾನಿಲ್ಲಿ ಇಲ್ಲಿ ಏನ್ ಬರಿತಾ ಇದ್ದೀನಿ, ಒಂದು ಚೌಕಘನ ಅಥವಾ ಯಾವ್ದಾದ್ರು ಒಂದು ಆಯತಘನ ಅಂತ ತಗೊಳ್ಳೋಣ. ಸೊ ಇದೊಂದು ಚೌಕ ಅಂತ ನಾನು ಚೌಕಘನ ಅಂತ ನಾನು ಪರಿಗಣಿಸ್ತೀನಿ. ಸೊ ಇದನ್ನ ನಾನು ಚೌಕ ಅಂತ ಪರಿಗಣಿಸ್ತೀನಿ. ಚೌಕಕ್ಕೆ ಎಷ್ಟು ಮುಖಗಳಿದಾವೆ? ನೀವು ಸರಿಯಾಗಿ ಗಮನಿಸಿದ್ರೆ ಆದರೆ ಚೌಕಕ್ಕೆ ಕೇವಲ ಒಂದು ಮುಖ ಇದೆ. ಅದೇ ರೀತಿಯಾಗಿ ಆಯತಕ್ಕೆ ಎಷ್ಟು ಮುಖ, ಚೌಕ ಘನಕ್ಕೆ ಎಷ್ಟು ಮುಖಗಳಿದಾವೆ ನೀವು ನೋಡ್ಬೋದು. ಒಂದು, ಎರಡು, ಮೂರು, ಹಿಂದೆ ಇರುವಂತದ್ದು ನಾಲ್ಕು, ಮೇಲೆ ಇರುವಂತದ್ದು ಐದು, ಕೆಳಭಾಗದಲ್ಲಿರುವಂತದ್ದು ಆರು. ಒಂದು ದಾಳವನ್ನು ನೋಡಿದ್ರು, ಒಂದು ಬಾಕ್ಸ್ ಅನ್ನು ನೋಡಿದ್ರು ನಿಮ್ಗೆ ಅದು ಈಸಿಯಾಗಿ ಅರ್ಥ ಆಗುತ್ತೆ. ಒಟ್ಟು ಎಷ್ಟು ಮುಖಗಳಿರ್ತವೆ? ಆರು ಮುಖಗಳಿರ್ತವೆ. ಸೊ ನೆಕ್ಸ್ಟ್ ಏನಿರ್ತವೆ? ಎರಡು ಅಂಚುಗಳು ಎಷ್ಟಿರ್ತವೆ? ಏನು ಅಂಚುಗಳು ಅಂತಂತಂದ್ರೆ ಇಂಗ್ಲಿಷ್ ಅಲ್ಲಿ ಎಡ್ಜಸ್ ಅಂತ ಕರಿತೀವಿ, ಕನ್ನಡದಲ್ಲಿ ಅಂಚುಗಳು ಅಂತ ಕರಿತೀವಿ, ಇಂಗ್ಲಿಷ್ ಅಲ್ಲಿ ಎಡ್ಜಸ್ ಅಂತ ಕರಿತೀವಿ, ಮುಖಗಳನ್ನ ಫೇಸ್ ಅಂತ ಕರಿತೀವಿ. ಓಕೆನಾ? ಸೊ ಒಂದು ಚೌಕಘನ ಆರು ಫೇಸಸ್ ಅನ್ನ ಒಳಗೊಂಡಿರುತ್ತೆ. ಎಷ್ಟು ಅಂಚುಗಳನ್ನ ಒಳಗೊಂಡಿರುತ್ತೆ? ಅಂಚುಗಳಂತಂದ್ರೆ ಯಾವುದು? ಕೊನೆ ಭಾಗದಲ್ಲಿರುವಂತ ಎಡ್ಜಸ್ ಅಲ್ಲಿರುವಂತ, ತುದಿಯಲ್ಲಿರುವಂತವು. ಸೊ ಇವುಗಳನ್ನ ನಾವೇನ್ ಕರಿತೀವಿ? ಅಂಚುಗಳು ಅಂತ ಕರಿತೀವಿ. ಒಂದು ಚೌಕಕ್ಕೆ ಎಷ್ಟು ಅಂಚುಗಳಿರ್ತವೆ? ಒಂದು ಚೌಕಕ್ಕೆ ನಾಲ್ಕು ಅಂಚುಗಳಿರ್ತವೆ.
ಎಷ್ಟಿರ್ತವೆ? ನಾಲ್ಕು ಅಂಚಿರ್ತವೆ. ನೋಡಿ, ಇದೊಂದು ಅಂಚು, ಇದೊಂದು ಅಂಚು, ಇದೊಂದು ಮತ್ತೆ ಇದೊಂದು. ಹಾಗಾದ್ರೆ ನಮ್ಗೆ ಇದರಲ್ಲಿ ಎಷ್ಟು ಅಂಚುಗಳು ಕಂಡು ಬರ್ತಾ ಹೋಗ್ತವೆ? ನಮ್ಗೆ ತ್ರೀ ಡಿ ಆಕೃತಿಯಲ್ಲಿ ಎಷ್ಟು ಅಂಚುಗಳು ಕಂಡು ಬರ್ತಾ ಹೋಗ್ತವೆ? ನೀವು ಸರಿಯಾಗಿ ಗಮನಿಸಿದ್ದೆ ಆದ್ರೆ ನೋಡಿ, ಈಗ ಇದಕ್ಕೆ ಎಷ್ಟಿತ್ತು? ಇದಕ್ಕೆ ನಾಲ್ಕಾಯ್ತಾ? ನಾನೇನ್ ಮಾಡ್ತೀನಿ, ಇದರಿಂದ ಮತ್ತೆ ಒಂದು ಚೌಕ ಬರಿತೀನಿ. ಈಗ ಇದಕ್ಕೆ ಎಷ್ಟು ಅಂಚಾಯ್ತು? ಇದಕ್ಕೆ ನಾಲ್ಕು ಅಂಚಾಯ್ತು, ಇದಕ್ಕೆ ನಾಲ್ಕು ಅಂಚಾಯ್ತು. ಈಗ ನಾನು ಇದನ್ನ ಈ ಆಕೃತಿನ ಸೇರಿಸ್ತೀನಿ ತ್ರೀ ಡಿ ಆಕೃತಿ ಆಗ್ಬೇಕಾದ್ರೆ ಒಂದು, ಎರಡು, ಮೂರು, ನಾಲ್ಕು. ಸೊ ಒಟ್ಟಾಗಿ ಎಷ್ಟು ಅಂಚುಗಳನ್ನ ಬರ್ದೆ ನಾನು? ನಾಲ್ಕು ಅಂಚುಗಳನ್ನ ಬರ್ದೆ. ಮೊದ್ಲಿಗೆ ನಾಲ್ಕಿತ್ತು, ಹಿಂದೆ ಬರ್ದೆ ಅದಕ್ಕೆ ನಾಲ್ಕಾಯ್ತು, ಮತ್ತೆ ನಾಲ್ಕು ಬರ್ದೆ. ಒಟ್ಟಾರೆಯಾಗಿ ಹೆಚ್ಚೆಷ್ಟು ಅಂಚುಗಳಾಯ್ತು? ಹನ್ನೆರಡು ಅಂಚುಗಳು, ಹನ್ನೆರಡು ಎಡ್ಜಸ್ ಇರುತ್ತೆ. ಜೊತೆಗೆ ಎಷ್ಟು ಶೃಂಗಗಳಿರುತ್ತೆ? ಏನು ಶೃಂಗಗಳು ಅಂತಂತಂದ್ರೆ ಒಂದೇ ಕೇಂದ್ರ ಬಿಂದುವಿನಿಂದ ಹೊರಟಂತ ಎರಡು ರೇಖೆಗಳಿಗೆ ನಾವೇಂತ ಕರಿತೀವಿ? ಆ ಒಂದು ಕೇಂದ್ರ ಬಿಂದುವನ್ನ ನಾವೇಂತ ಕರಿತೀವಿ? ಶೃಂಗ ಅಂತ ಕರಿತೀವಿ. ಎಲ್ಲಿ ಕೇಳಿದ್ವಿ? ಶೃಂಗಾಭಿಮುಖ ಕೋನಗಳು, ಅವುಗಳ ಬಗ್ಗೆ ಕೇಳಿದ್ವಿ ಅಲ್ವಾ? ಒಂದೇ ಶೃಂಗ ಬಿಂದುವಿನಿಂದ ಹೊರಡಂತಹ ಎರಡು ಬಾಹುಗಳಿಗೆ ನಾವೆಂತ ಕರಿತೀವಿ? ಆ ಕೇಂದ್ರ ಬಿಂದುವಿಗೆ ಅಂತ ಕರಿತೀವಿ? ಶೃಂಗಗಳು ಅಂತ ಕರಿತೀವಿ. ಹಾಗಾದ್ರೆ ಇಲ್ಲಿ ಶೃಂಗಗಳು ಯಾವ್ಯಾವ ಆಗ್ತಾ ಹೋಗ್ತವೆ? ಫಾರ್ ಎಕ್ಸಾಂಪಲ್ ನೀವು ನೋಡ್ಬೋದು, ನಾನು ಬೇರೆ ಒಂದು ಕಲರ್ ಅಲ್ಲಿ ಹೈಲೈಟ್ ಮಾಡ್ತಾ ಹೋಗ್ತೀನಿ. ನೋಡಿ, ಇಲ್ಲಿ ನಮ್ಗೆ ನೋಡಿ ಈ ಒಂದು ಭಾಗವನ್ನ ಭಾಗವನ್ನ ಏನ್ ಬರ್ಬೋದು, ಒಂದು ಶೃಂಗ ಇದೆ ಇಲ್ಲಿ, ಇಲ್ಲಿ ಎರಡು ಶೃಂಗ, ಮೂರು ಶೃಂಗ, ನಾಲ್ಕು ಶೃಂಗಗಳು, ಐದು, ಆರು, ಏಳು, ಎಂಟು, ಒಟ್ಟಾರೆಯಾಗಿ ಎಂಟು ಶೃಂಗಗಳು ಇರ್ತವೆ. ಎಂಟು ಶೃಂಗಗಳು ಇರ್ತಾ ಹೋಗ್ತವೆ. ಸೊ ನಮ್ಗೆ ಇಲ್ಲಿ ನೋಡ್ಬೋದು. ಸೊ ಏನು ಶೃಂಗಗಳು ಅಂತಂದ್ರೆ ಘನಾಕೃತಿಯ ಮೂಲೆಗಳನ್ನ ನಾವೇಂತ ಕರಿತೀವಿ? ಶೃಂಗಗಳು ಅಂತ ಕರಿತಾ ಹೋಗ್ತೀವಿ, ಹೌದಲ್ವಾ? ಈ ಆಕೃತಿಯೆಲ್ಲ ರೇಖಾಖಂಡಗಳನ್ನ ನಾವೇಂತ ಕರಿತೀವಿ? ಅಂಚುಗಳು ಅಂತ ಕರಿತಾ ಹೋಗ್ತೀವಿ. ಆ ರೇಖೆ ಖಂಡಗಳೇನಿರ್ತಾವಲ್ವಾ, ಫಾರ್ ಎಕ್ಸಾಂಪಲ್ ಈಗ ಇದೊಂದು ಶೃಂಗ ಅಂತ ಕರೆಯೋಣ. ಈ ಶೃಂಗದಿಂದ ಪ್ರಾರಂಭವಾಗಿ ಎರಡು ಅಂಚುಗಳು ಬಂದಿರ್ತವೆ ನೋಡಿ, ಇದನ್ನ ನಾವು ಇಲ್ಲಿ ಎರಡು ಅಂಚುಗಳು ಅಂತ ಕರಿತೀವಿ, ಇದನ್ನ ಶೃಂಗಾಭಿ ಶೃಂಗ ಅಂತ ಕರಿತಾ ಹೋಗ್ತೀವಿ. ಇನ್ನ ಸಮತಟ್ಟಾದ ಸಮತಲಗಳನ್ನ ಮುಖಗಳೆಂದು ಕರಿತೇವೆ. ಸಾಮಾನ್ಯವಾಗಿ ಈ ಪಾಠದಲ್ಲಿ ನಾವೇನ್ ತಿಳ್ಕೊಳ್ತೀವಿ ಅಂತಂದ್ರೆ ಒಂದು ಚೌಕಘನ ಆಗಿರ್ಲಿ, ಒಂದು ಆಯತಘನ ಆಗಿರ್ಲಿ, ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಒಂದು ಚೌಕಘನ ಆಗಿರ್ಲಿ ಅಥವಾ ಆಯತಘನ ಆಗಿರ್ಲಿ, ಅದಕ್ಕೆ ಸಂಬಂಧಿಸಿದಂತೆ ಎಷ್ಟು ಮುಖಗಳಿರ್ತವೆ? ಒಟ್ಟಾಗಿ ಆರು ಮುಖಗಳಿರ್ತವೆ, ಮತ್ತೆ ಹನ್ನೆರಡು ಅಂಚುಗಳಿರ್ತವೆ, ಎಂಟು ಶೃಂಗಗಳು. ಆಕ್ಚುಲಿ ಶೃಂಗಗಳನ್ನ ನಾವು ಇಂಗ್ಲಿಷಲ್ಲಿ ವರ್ಟೆಸಿಸ್ ಅಂತ ಕರಿತಾ ಹೋಗ್ತೀವಿ. ಎಂಟು ಶೃಂಗಗಳು ಇರ್ತಾ ಹೋಗ್ತವೆ. ಸೊ ಇದಕ್ಕೆ ಆಧಾರಿತವಾಗಿ ಒಂದು ನಿಯಮವನ್ನ ಕೊಡ್ತಾರೆ ನೋಡಿ. ನಾನು ಈ ಒಂದು ಕಾನ್ಸೆಪ್ಟ್ ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈಗ ನಾನು ಏನ್ ಕಾನ್ಸೆಪ್ಟ್ ಹೇಳ್ತಾ ಇದ್ದೀನಿ, ಇದನ್ನ ಟೆಕ್ಸ್ಟ್ ಬುಕ್ ಇಂದ ರಿಮೂವ್ ಮಾಡಿದ್ದಾರೆ. ಯಾವಾಗ ಈ ಇಯರ್ ಟೆಕ್ಸ್ಟ್ ಬುಕ್ ನ ಅಪ್ಡೇಟ್ ಮಾಡ್ಬೇಕಾದ್ರೆ ಇದನ್ನ ರಿಮೂವ್ ಮಾಡಿದ್ದಾರೆ. ಸೊ ಈ ಹಿಂದೆ ಸೊ ನಾನು ಅದನ್ನ ಒಂದು ಸೂತ್ರ ಪ್ರಕಾರ ಹೇಳ್ತೀನಿ, ನಿಮ್ಗೆಲ್ರಿಗೂ ಇದ್ರ ಬಗ್ಗೆ ಪರಿಚಯ ಇದೆ ಅಂತ ಅನ್ಕೊಳ್ತೀನಿ. ಯೂಲರ್ನ ನಿಯಮ ಅಂತ ಅರ್ಥ ಇದು, ಯೂಲರ್ನ ಫಾರ್ಮುಲಾ. ಸೊ ಯಾವ್ದಕ್ಕೆ ಸಂಬಂಧಿಸಿದಂತೆ? ಘನಾಕೃತಿಗಳಿಗೆ ಸಂಬಂಧಿಸಿದಂತೆ ಯೂಲರ್ನ ನಿಯಮ. ಸೊ ಒಂದ್ ನಿಮಿಷ, ಓಕೆ.
ಒಂದು ನಿಮಿಷ. ಸೊ ಯೂಲರ್ನ ನಿಯಮದ ಬಗ್ಗೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಏನಕ್ಕೆ ಅಂತಂದ್ರೆ ಇವಾಗ ಇದು ಟೆಕ್ಸ್ಟ್ ಬುಕ್ ಅಲ್ಲಿ ಇಲ್ಲ, ಬಟ್ ಎಕ್ಸಾಮ್ ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಈಗಲೂ ಇದ್ರ ಮೇಲೆ ಕ್ವಶನ್ಸ್ ಅನ್ನ ಕೇಳ್ತಾ ಇದ್ದಾರೆ. ಸೊ ಏನು ಯೂಲರ್ನ ನಿಯಮ ಅಂತಂದ್ರೆ, ಇವನ್ ನಮ್ಗೆ ಅದು ಏಯ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಮೊದಲಿಗಿತ್ತು, ಇವಾಗ ಏಯ್ತ್ ಸ್ಟ್ಯಾಂಡರ್ಡ್ ಅದನ್ನ ಏನ್ ಮಾಡಿದ್ದಾರೆ, ರಿಮೂವ್ ಮಾಡಿದ್ದಾರೆ. ಸೊ ನಾನೀಗ ಈ ಯೂಲರ್ನ ನಿಯಮದ ಬಗ್ಗೆ ತಿಳಿಸ್ಕೊಡ್ತೀನಿ. ಯೂಲರ್ ಏನು ನಿಯಮವನ್ನ ಕೊಡ್ತಾ ಹೋಗ್ತಾನೆ ಅಂತಂತಂದ್ರೆ, ಆಕ್ಚುಲಿ ಇಂಗ್ಲಿಷ್ ಅಲ್ಲಿ U L A R Euler ನಿಯಮ ಅಂತ ಕರಿತಾ ಹೋಗ್ತೀವಿ. ಅವನೇನ್ ಹೇಳ್ತಾನೆ ಅಂತಂದ್ರೆ, F plus V is equal to E plus two. So ಇವ್ರೇನ್ ಹೇಳ್ತಾರೆ ಅಂತಂದ್ರೆ, ಯೂಲರ್ ನಿಯಮದ ಪ್ರಕಾರ ನೋಡಿ, ಯಾವ್ದಾದ್ರೂ ಒಂದು ಆಕೃತಿಯನ್ನ ತಗೊಳ್ಳಿ, ಯಾವ್ದಾದ್ರೂ ಒಂದು ಘನಾಕೃತಿಯನ್ನ ತೆಗೆದುಕೊಳ್ಳಿ. ಆ ಘನಾಕೃತಿಯಲ್ಲಿ ಅವುಗಳ ಮುಖಗಳು ಮತ್ತೆ ಅವುಗಳ ಏನು ಶೃಂಗಗಳು, ಸೊ ಅವುಗಳ ಮುಖಗಳು ಮತ್ತೆ ಶೃಂಗಗಳ ಮೊತ್ತವು ಆ ಒಂದು ಆಕೃತಿಯ ಅಂಚುಗಳು ಮತ್ತೆ ಅದಕ್ಕೆ ಎರಡನ್ನು ಸೇರಿಸಿದಾಗಿರುವಂತಹ ಒಟ್ಟು ಮೊತ್ತ ಆಗಿರುತ್ತೆ ಅಂತ ಹೇಳ್ತಾರೆ. ಯಾರು? ಯೂಲರ್ನ ನಿಯಮ. ಸರ್, ಇದನ್ನ ಒಂದ್ಸಲ ಲೆಕ್ಕ ಮಾಡಿ ತೋರಿಸಿ, ಅದು ನಿಜಾನ ಸುಳ್ಳು ಏನು ಅಂತಂದ್ರೆ ನಾನು ನಿಮಗೀಗ ಇದನ್ನ ಲೆಕ್ಕ ಮಾಡಿ ತೋರಿಸ್ತೀನಿ, ಅದು ಯೂಲರ್ನ ನಿಯಮ ಸರಿನೋ ತಪ್ಪು ಅಂತ. ನಾನು ಯಾವ ಒಂದು ಆಕೃತಿಯನ್ನು ತೆಗೆದುಕೊಳ್ತೀನಿ? ಒಂದು ಚೌಕಘನವನ್ನೇ ತೆಗೆದುಕೊಳ್ತೀನಿ. ಒಂದು ಚೌಕಘನ ತೆಗೆದುಕೊಳ್ತೀನಿ. ಒಂದು ಚೌಕಘನವನ್ನ ನಾವು ತೆಗೆದುಕೊಂಡಿದೀವಿ ಅಂತಂತಂದ್ರೆ, ಸಿಂಪಲ್ ಆಗಿ ಒಂದು ಚಿತ್ರವನ್ನು ಬರೆದು ಬಿಡ್ತೀನಿ. ಸೊ ಒಂದು ಚೌಕಘನವನ್ನ ನಾನು ತೆಗೆದುಕೊಂಡಿದ್ದೀನಿ ಅಂತಂದ್ರೆ ಅದ್ರಲ್ಲಿ ಎಷ್ಟು ಫೇಸಸ್ ಇರ್ತವೆ? ಸೊ ನಾವು ಈಗ ತಾನೇ ಗಮನಿಸಿದೀವಿ, ಫೇಸಸ್ ಒಟ್ಟಾಗಿ ಆರ್ ಇರ್ತವೆ. ಸೊ ವರ್ಟಿಸಸ್ ಎಷ್ಟಿರ್ತವೆ? ಶೃಂಗಗಳು ಎಷ್ಟಿರ್ತವೆ? ಶೃಂಗಗಳು ಎಂಟಿರ್ತವೆ. ಎಡ್ಜಸ್ ಎಷ್ಟಿರ್ತವೆ? ಎಡ್ಜಸ್ ಹನ್ನೆರಡು ಇರ್ತವೆ. ಓಕೆನಾ? ಎಡ್ಜ್ಗಳು ಹನ್ನೆರಡು ಇರ್ತವೆ. ಸೊ ಇದರ ಆಧಾರಿತವಾಗಿ ನಾನು ಏನ್ ಮಾಡ್ತೀನಿ, ಈಗ ಯೂಲರ್ನ ನಿಯಮವನ್ನು ಬಳಸ್ಕೊಳ್ತೀನಿ. ಯೂಲರ್ನ ನಿಯಮ ಏನ್ ಹೇಳುತ್ತೆ? ಫೇಸಸ್ ಪ್ಲಸ್ ವರ್ಟಿಸಸ್, ಸೊ ಮತ್ತೆ ಮುಖಗಳು ಮತ್ತೆ ಶೃಂಗಗಳು is equal to ಅಂಚುಗಳು ಪ್ಲಸ್ ಎರಡಕ್ಕೆ ಸಮನಾಗಿರುತ್ತದೆ ಎನ್ನುವಂತ ನಿಯಮವನ್ನು ಕೊಡ್ತಾ ಹೋಗುತ್ತೆ. ಈಗ ಒಂದು ಚೌಕಘನದಲ್ಲಿ ಫೇಸ್ ಎಷ್ಟಿರುತ್ತೆ? ಫೇಸಸ್ ಆರ್ ಇರುತ್ತೆ. ವರ್ಟಿಸಸ್ ಎಷ್ಟಿರುತ್ತೆ? ವರ್ಟಿಸಸ್ ಎಂಟು ಇರುತ್ತೆ. Is equal to edges ಎಷ್ಟಿರುತ್ತೆ? ಎಡ್ಜಸ್ ಹನ್ನೆರಡು ಇರುತ್ತೆ ಪ್ಲಸ್ ಎರಡು. ಸೊ ಆರು ಪ್ಲಸ್ ಆರು ಪ್ಲಸ್ ಎಂಟು ಎಷ್ಟಾಯ್ತು? ಹದಿನಾಲ್ಕು. ಹನ್ನೆರಡು ಪ್ಲಸ್ ಎರಡು ಎಷ್ಟಾಯ್ತು? ಹದಿನಾಲ್ಕು. ನೋಡಿ, ಎರಡು ಕಡೆ ಸಮ ಬಂತ. ಸೊ ಅದನ್ನೇ ಅವ್ರು ಹೇಳುವಂಥದ್ದು. ಸೊ ಏನು ಫೇಸ್ ಅಂದ್ರೆ ಕನ್ನಡದಲ್ಲಿ ಹೇಳ್ತೀವಿ ಮುಖಗಳು, ಮುಖ. ವರ್ಟಿಸಿಸ್ ಅಂತಂದ್ರೆ ಶೃಂಗ. ಯಾವುದಾದರೂ ಒಂದು ಆಕೃತಿಯ ಮುಖಗಳು ಮತ್ತೆ ಶೃಂಗಗಳ ಮೊತ್ತವು ಆ ಆಕೃತಿಯ ಅಂಚುಗಳು ಅಂಚುಗಳು ಮತ್ತೆ ಅದಕ್ಕೆ ಎರಡನ್ನು ಸೇರಿಸಿದಷ್ಟಕ್ಕೆ ಸಮವಾಗಿರುತ್ತದೆ ಎನ್ನುವಂಥದ್ದು ಯೂಲರ್ನ ನಿಯಮ ಹೇಳ್ತಾ ಹೋಗುತ್ತೆ. F plus V is equal to E plus two. Presently ಈ ರೂಲ್ ಎಲ್ಲಿದೆ ಸರ್? ನೀವು ಅಕಾರ್ಡಿಂಗ್ ಟೆಕ್ಸ್ಟ್ ಬುಕ್ ನಿಮ್ಗೆ ಸಿಗೋದಿಲ್ಲ. ನೀವು ಫಾರ್ ಎಕ್ಸಾಂಪಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟೆಕ್ಸ್ಟ್ ಬುಕ್ ಅನ್ನು ನೀವು ಗಮನಿಸಿದೀರಾ, ಏಯ್ತ್ ಟೆಕ್ಸ್ಟ್ ಬುಕ್ ಅನ್ನು ನೀವು ಗಮನಿಸಿದೀರಾ ಅಂತಂದ್ರೆ ಅದ್ರಲ್ಲಿ ನಿಮ್ಗಿದೆ ಯೂಲರ್ನ ನಿಯಮ ಅಂತ. ಇದಕ್ಕೆ ಆದ್ರೆ ಇದು ಕ್ವಶನ್ಸ್ ಕೇಳ್ತಿದಾರಾ? S, even C T E T ಅಲ್ಲಿ ಇದನ್ನ ಇದು ಇದುವರೆಗೂ ಸಹ ಅಷ್ಟೇ. ಇವನ್ ನಮ್ಮ ಪೇಪರ್ ಟು ಮ್ಯಾಥ್ಸ್ ಅಲ್ಲಿ ನೀವು ನೋಡ್ತಾ ಹೋದ್ರೆ ಅಲ್ಲೂ ಸಹ ಕೇಳ್ತಾ ಇದ್ದಾರೆ, ಪ್ರೆಸೆಂಟ್ಲಿ ಕೇಳ್ತಾ ಇದ್ದಾರೆ. ಓಕೆನಾ? ಸೊ ಸರಿಯಾಗಿ ನೆನ್ಪಿಟ್ಕೊಳ್ಳಿ ಯೂಲರ್ನ ನಿಯಮವನ್ನ ಹೇಗ್ ನೆನ್ಪಿಟ್ಕೋಬೇಕು, ಇದನ್ನ ಟ್ರಿಕ್ ಆಗಿ ಹೆಂಗ್ ನೆನ್ಪಿಟ್ಕೋಬೇಕು. ಸೊ ನನ್ನ ಟ್ರಿಕ್ ಅನ್ನ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ಸೊ ನಿಮ್ಗೆ ಎಲ್ರಿಗೂ ಏನ್ ಗೊತ್ತು? ಫೈವ್ ಎನ್ನುವಂಥದ್ದು ಗೊತ್ತು. ಫೈವ್ ನ ಹೇಗ್ ಬರ್ಕೊಳ್ತೀರಾ? ಎಫ್ ಐ ವಿ ಇ ಅಂತ ಬರ್ಕೊಳ್ತೀವಲ್ವಾ?
ಸೊ ಇದನ್ನ ನಾನೇನ್ ಮಾಡ್ತೀನಿ, ಸೊ ನನಗೆ ಫೈವ್ ಅನ್ನುವಂಥದ್ದು ಇದು. ಸೊ ನನಗೆ ಏನೇನ್ ಬರ್ತಾ ಹೋಗುತ್ತೆ ಒಂದು ಆಕೃತಿಯಲ್ಲಿ, ಫೇಸಸ್ ಬರುತ್ತೆ, ವರ್ಟಿಸಸ್ ಬರುತ್ತೆ, ಎಡ್ಜಸ್ ಬರುತ್ತೆ. ಹಾಗಾದ್ರೆ ಮಧ್ಯದಲ್ಲಿ ಬರ್ತಿರುವಂತ ಈ ಐ ಏನಿದೆ ಅದನ್ನ ನಾನು ಪ್ಲಸ್ ಮಾಡ್ಕೊಳ್ತೀನಿ. ಇಲ್ಲಿ ಬರುವಂತ ಮಿಡ್ಲಲ್ಲಿ ಈಕ್ವಲ್ಸ್ ಟು ಬರ್ಕೊಂಡು ಪ್ಲಸ್ ಟು ಬರ್ಕೊಳ್ತೀನಿ. ಓಕೆನಾ? ಸೊ ಎಫ್ ಫೈವ್ ಅನ್ನ ನಾನು ಈ ರೀತಿಯಾಗಿ ಬರಿತಾ ಹೋಗ್ತೀನಿ. F plus V is equal to E plus two ಎನ್ನುವಂಥದ್ದು. ಓಕೆನಾ? ಈ ನಿಯಮ ನಿಮಗೆ ಗಮನದಲ್ಲಿರ್ಲಿ. ಯಾಕೆ ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ತಯಾರಾಗ್ತಾ ಇದೀವಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ನಾವು ಯಾವಾಗ ಒಬ್ಬರಿಗಿಂತ ಮುಂದೆ ಹೋಗ್ತೀವಿ ಅಂತಂದ್ರೆ ಬೇರೆಯವರಿಗೆ ಗೊತ್ತಿಲ್ಲದ ಮಾಹಿತಿ ನಮಗೆ ಗೊತ್ತಿದ್ದಾಗ ನಮ್ಗೆ ಏನಾಗ್ತಾ ಹೋಗುತ್ತೆ, ನಾವು ಕಾಂಪಿಟೇಟಿವ್ ಅಲ್ಲಿ ಮುಂದೆ ಹೋಗ್ತಾ ಹೋಗ್ತೀವಿ. ಬೇರೆಯವರಿಗಿಂತ ಒಂದು ಅಂಕ ಹೆಚ್ಚು ಪಡೆದಾಗ ನಾವೇನ್ ಮಾಡ್ತೀವಿ, ಅವರಿಗಿಂತ ಮುಂದೆ ಇರ್ತೀವಿ. ಒಂದು ಅಂಕ ಹೆಚ್ಚು ಎಲ್ಲಿ ಸಿಗುತ್ತೆ? ಬೇರೆಯವ್ರಿಗೆ ಗೊತ್ತಿಲ್ಲದೆ ಇರೋ ಮಾಹಿತಿಯನ್ನು ನಾವು ತಿಳ್ಕೊಂಡಿರ್ಬೇಕು. ಬಹಳಷ್ಟು ಜನಕ್ಕೆ ಇದ್ರ ಮಾಹಿತಿ ಗೊತ್ತಿರುತ್ತೆ, ನಾನು ಇದೊಂದು ಮಾಹಿತಿ ಬಗ್ಗೆ ಹೇಳ್ತಾ ಇಲ್ಲ, ಎಲ್ಲಾ ವಿಷಯಗಳಲ್ಲೂ ನಾನು ಹೇಳ್ತಾ ಇರೋಂಥದ್ದು. ಎಲ್ಲವನ್ನು ನೀವು ಅರ್ಥೈಸ್ಕೊಂಡಾಗ ಮಾತ್ರ ಏನಾಗುತ್ತೆ, ನೀವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಫೇಸ್ ಮಾಡ್ತಾ ಹೋಗ್ಬೋದು. ಇದನ್ನ ನಾವೇಂತ ಕರಿತೀವಿ, ಯೂಲರ್ಸ್ ರೂಲ್ ಅಂತ ಕರಿತೀವಿ. ಯೂಲರ್ಸ್ ರೂಲ್ ಎನ್ನುವಂಥದ್ದು. ಓಕೆನಾ? ಸೊ ಈ ರೀತಿಯಾಗಿ ನಾವು ಹೇಳ್ತಾ ಹೋಗ್ಬೋದು. ಎಸ್, ನೆಕ್ಸ್ಟ್ ನಮಗೆ ಇನ್ನೇನಿದೆ ಇದಕ್ಕೆ ಸಂಬಂಧಿಸಿದಂತೆ, ಆ, ಘನಾಕೃತಿಗಳಿಗೆ ಸಂಬಂಧಿಸಿದಂತೆ ನೋಡಿ. ಘನಾಕೃತಿಗಳಲ್ಲಿ ಆ ಏನು ಅದರ ನೆರಳನ್ನ ವೀಕ್ಷಿಸೋದಾಗಿರ್ಲಿ, ಪಾರ್ಶ್ವನೋಟ, ಮೇಲ್ನೋಟಗಳು, ಇವೆಲ್ಲವೂ ನಮ್ಗೆ ಯಾವುದೇ ರೀತಿಯಾಗಿ ಅಗತ್ಯತೆ ಇಲ್ಲ. ಯಾಕೆ ಸರ್ ಅಗತ್ಯತೆ ಇಲ್ಲ? ನಮಗೆ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಬರುತ್ತೆ ಅಲ್ವಾ? ಅಲ್ಲಿ ತಿಳ್ಕೊಳ್ಳೋಣ ಏನ್ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಅಂತ. ಓಕೆನಾ? ಆದ್ರೆ ಇಲ್ಲಿ ಪಾರ್ಶ್ವ ನೋಟ, ಮೇಲ್ನೋಟಗಳಿರೋದ್ರಿಂದ ಸೊ ನಮ್ಗೆ ಇಲ್ಲಿ ಕಾನ್ಸೆಪ್ಟ್ ನ ತಿಳಿಸುವಂತ ಅವಶ್ಯಕತೆ ಇಲ್ಲಿ ಇರೋದಿಲ್ಲ. ಓಕೆನಾ ಸ್ನೇಹಿತರೆ? ಇದಿಷ್ಟು ಸಂಪೂರ್ಣವಾಗಿ ಇವತ್ತೇನಿತ್ತೋ ಇವತ್ತಿನ ಒಂದು ಪಾಠದಲ್ಲಿ ನಿಮಗಿದ್ದಂತ ಕೆಲವೊಂದಿಷ್ಟು ಪ್ರಮುಖ ಏನು ಪಾಯಿಂಟ್ಸ್, ಜೊತೆಗೆ ಸಮಮಿತಿಗಳ ಬಗ್ಗೆನೂ ಹೇಳಿದೀನಿ. ಜೊತೆಗೆ ಈ ಒಂದು ಪಾಯಿಂಟ್ ಅನ್ನು ಸ್ವಲ್ಪ ನೆನ್ಪಿಟ್ಕೊಳ್ಳಿ. ಸೊ ಈ ಒಂದು ಪಾಯಿಂಟ್ ಆಕ್ಚುಲಿ ಆ ಸಾಮಾನ್ಯವಾಗಿ ಇದುವರೆಗೂ ಕೇಳಿಲ್ಲ, ಬಟ್ ಆದ್ರೂ ನಾನು ಇದನ್ನ ಎಕ್ಸ್ಪ್ಲನೇಷನ್ ಕೊಟ್ಬಿಡ್ತೀನಿ. ಯಾಕಂದ್ರೆ ಆ ಪಾಯಿಂಟ್ಸ್ ಇದ್ದಾಗ ಆ ಸರಿಯಾಗಿ ನಮ್ಗೆ ಅದು ನೆನ್ಪು ಬರ್ತಾ ಹೋಗುತ್ತೆ. ಎರಡು ಭಾಗಗಳು ಸಮ್ಮಿತ್ ಸಮ್ಮಿಳಿತವಾಗುವಂತಿದ್ದರೆ ಅದನ್ನ ನಾವೇಂತ ಕರಿತೀವಿ, ಆ ಚಿತ್ರವನ್ನ ಮಡಚುವ ರೇಖೆ ಇದ್ದರೆ ಅದನ್ನ ನಾವು ರೇಖಾ ಸಮಮಿತಿ ಅಂತ ಕರಿತೀವಿ. ಅವ್ರು ಹೇಳಿರುವಂತದ್ದು ಏನು ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ನಾನಿಲ್ಲಿ ಒಂದು ಒಂದು ಚಿತ್ರ ಒಂದು ಒಂದು ಇದೊಂದು ಪೇಪರ್ ಅಂತ ಅನ್ಕೊಳ್ಳಿ. ಈ ಪೇಪರ್ ಅಲ್ಲಿ ನಾನೊಂದು ಪಾಯಿಂಟ್ ಇಟ್ಟಿದ್ದೀನಿ. ಹಾಗಾದ್ರೆ ನನಗೆ ಇಲ್ಲಿ ರೇಖಾ ಸಮಮಿತಿ ಬರಬೇಕು ಅಂತಂತಂದ್ರೆ ನಾನು ಯಾವ ಕಡೆ ನಾನು ಸಮವಾಗಿ ಸಮಾಂತರವಾಗಿ ನಾನು ಇದನ್ನ ಕಟ್ ಮಾಡ್ಬೇಕು ಅಂತಂದ್ರೆ ನಾನು ಎಲ್ಲಿ ಇಡಬೇಕು ಮತ್ತೊಂದು, ಇಲ್ಲ ನಾನು ಈ ಇಲ್ಲೊಂದು ಚಿತ್ರ ಇಲ್ಲೊಂದಾದ್ರೂ ಒಂದು ಏನು ಚುಕ್ಕಿಯನ್ನ ಇಡಬೇಕು, ಇಲ್ಲ ಇಲ್ಲೊಂದಾದ್ರೂ ಒಂದು ಚುಕ್ಕಿಯನ್ನ ಇಡಬೇಕು. ಈ ರೀತಿಯಾಗಿ ಚುಕ್ಕಿ ಹಿಡಿದಾಗ ನಂಗೆ ಏನಾಗುತ್ತೆ, ಆ ಒಂದು ಆಕೃತಿಯನ್ನ ಸಮಭಾಗಗಳಾಗಿ ನಾವು ವಿಭಾಗಿಸಬಹುದು. ಚಿತ್ರದ ಎರಡು ಭಾಗಗಳು ಸಮ್ಮಿಳಿತವಾಗುವಂತಿದ್ದರೆ, ಸಮ್ಮಿಳಿತ ಮೀನ್ಸ್ ನಾನು ಇವಾಗ ಇದೊಂದು ಪೇಜ್ ಇದನ್ನ ನಾನು ಮಡ್ಚಿದ್ದೀನಿ ಅಂತಂದ್ರೆ ಇದ್ರ ಮೇಲೆ ಇದು ಓವರ್ಲ್ಯಾಪ್ ಆಗ್ಬೇಕು. ಆ ಓವರ್ಲ್ಯಾಪ್ ಆಗಿದೆ ಅಂತಂದ್ರೆ ಅದ್ರ ಮೇಲೆ ಅದು ಸರಿಯಾಗಿ ಕೂತ್ಕೊಳ್ತಾ ಇದೆ ಅಂತಂದ್ರೆ ನಾವೇನ್ ಕರಿತೀವಿ, ರೇಖಾ ಸಮಮಿತಿ ಅಂತ ಕರಿತೀವಿ. ನಿಯತ ಬಹು ಬಹುಭುಜಾಕೃತಿಗಳಿಗೆ ಸಮಬಾಹು ಮತ್ತೆ ಸಮಕೋನಗಳು ಇರ್ತವೆ. ಈ ಪಾಯಿಂಟ್ ತುಂಬಾ ಇಂಪಾರ್ಟೆಂಟ್. ಓಕೆ, ಅವುಗಳಿಗೆ ಬಹು ಸಮಮಿತಿ ರೇಖೆಗಳು ಇರ್ತವೆ. ಫಾರ್ ಎಕ್ಸಾಂಪಲ್ ಈಗ ನಿಯತ ಬಹುಭುಜಾಕೃತಿ ಯಾವ್ದನ್ನ ಕರಿತೀವಿ ಅಂತಂದ್ರೆ ಸಮಬಾಹು ತ್ರಿಭುಜಕ್ಕೆ ಕರಿತೀವಿ. ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಸಮಬಾಹು ತ್ರಿಭುಜ. ಯಾಕೆ ನೀವು ಸಮಬಾಹು ತ್ರಿಭುಜದಲ್ಲಿ ನೋಡ್ಬೋದು ಮೂರು ಬಾಹುಗಳಿರ್ತವೆ. ಮೂರು ಬಾಹುಗಳು ಹೇಗಿರ್ತವೆ, ಸಮವಾಗಿರ್ತವೆ. ಮೂರು ಬಾಹುಗಳು ಸಮವಾಗಿರ್ತವೆ. ಅವುಗಳ ಕೋನಗಳು ಏನಾಗಿರ್ತವೆ, ಕೋನಗಳು ಸಮವಾಗಿರ್ತವೆ.
ಸೊ ಸಮಬಾಹು ತ್ರಿಭುಜ ಒಂದೊಂದು ಎಂತ ತ್ರಿಭುಜ ಅದು? ಅದೊಂದು ನಿಯತ ಬಹುಭುಜಾಕೃತಿ. ಏನ್ ನಿಯತ ಬಹುಭುಜಾಕೃತಿ ಅಂತಂದ್ರೆ ನಿಯತ ಬಹುಭುಜಾಕೃತಿಗಳು ಸಮಬಾಹುಗಳು ಮತ್ತೆ ಸಮಕೋನಗಳನ್ನ ಒಳಗೊಂಡಿರುತ್ತದೆ. ಜೊತೆಗೆ ಚೌಕ ಎನ್ನುವಂಥದ್ದು ಸಹ ಒಂದು ನಿಯತ ಬಹುಭುಜಾಕೃತಿ. ಯಾಕೆ ಒಂದು ಚೌಕ ಅಂದ್ರೆ ಏನಾಗಿರುತ್ತೆ? ಚೌಕದಲ್ಲಿ ನಾಲ್ಕು ಬಾಹುಗಳು ಏನಾಗಿರ್ತವೆ? ಸಮಬಾಹುಗಳಾಗಿರ್ತವೆ. ನಾಲ್ಕು ಕೋನಗಳು ಹೇಗಿರ್ತವೆ? ನಾಲ್ಕು ಕೋನಗಳು ಸಮಕೋನಗಳೇ ಆಗಿರ್ತವೆ. ಪ್ರತಿಯೊಂದು ಕೋನವು ತೊಂಬತ್ತು ಡಿಗ್ರಿಯನ್ನೇ ಒಳಗೊಂಡಿರುತ್ತೆ. ಸಮಬಾಹು ತ್ರಿಭುಜದಲ್ಲಿ ಪ್ರತಿಯೊಂದು ಕೋನವು ಅರವತ್ತು ಡಿಗ್ರಿಯನ್ನ ಒಳಗೊಂಡಿರುತ್ತೆ. ನಿಯತ ಪಂಚಭುಜಾಕೃತಿ, ಪಂಚಭುಜಾಕೃತಿಯಲ್ಲೂ ಅಷ್ಟೇ ಪಂಚಭುಜ ಐದು ಭುಜಗಳನ್ನ ಒಳಗೊಂಡಿರುತ್ತೆ. ಜೊತೆಗೆ ಪ್ರತಿಯೊಂದು ಕೋನವು ನೂರಿಪ್ಪತ್ತು ಡಿಗ್ರಿಯನ್ನೇ ಒಳಗೊಂಡಿರುತ್ತೆ. ಓಕೆನಾ? ಅದೇ ರೀತಿಯಾಗಿ ಷಟ್ಭುಜಾಕೃತಿಯು ಅಷ್ಟೇ ಒಂದು ನಿಯತ ಬಹುಭುಜಾಕೃತಿ ಆಗಿರುತ್ತೆ. ಓಕೆನಾ? ಸೊ ಇದಿಷ್ಟು ಈ ಒಂದು ಎರಡೂ ಪಾಠಗಳಿಗೆ ಸಂಬಂಧಿಸಿದಂತ ಕೆಲವೊಂದಿಷ್ಟು ಮಾಹಿತಿ ಆಗಿತ್ತು. ಸೊ ನಿಮಗೆ ನಾನು ಇಲ್ಲಿ ಇವತ್ತು ಯಾವುದೇ ರೀತಿಯಾಗಿ ಗಣಿತ ತರಗತಿಯನ್ನ ನಾನು ನಿಮ್ಗೆ ಯಾಕೆ ನಾನು ಕಂಪ್ಲೀಟ್ ಆಗಿ ಲೆಕ್ಕಗಳು ತಗೊಂಡಿಲ್ಲ ಅಂತಂದ್ರೆ ಇಲ್ಲಿ ಯಾವುದೇ ರೀತಿಯಾಗಿ ಲೆಕ್ಕಗಳಿಲ್ಲ. ನಿಮ್ಗೆ ಇಲ್ಲಿ ಏನಿದೆ ಕಾನ್ಸೆಪ್ಟ್ ಇದೆ. ಸೊ ಕಾನ್ಸೆಪ್ಟ್ಸ್ ಅಲ್ಲೂ ಅದ್ರಲ್ಲಿ ಏನಿದೆ ತುಂಬಾ ಬೇಸಿಕ್ಸ್ ಇದೆ. ಆ ಒಂದು ಕಾರಣಕ್ಕೋಸ್ಕರ ಈ ಎರಡೂ ಪಾಠಗಳನ್ನ ಒಟ್ಟಿಗೆ ಮರ್ಜ್ ಮಾಡಿ ಇವತ್ತು ಸೆವೆಂತ್ ನ ಸಿಲೆಬಸ್ ನಾನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಸೊ ನಾವೇನ್ ಮಾಡೋಣ, ಸೊ ಮುಂದಿನ ಒಂದು ಸೆಷನ್ ಅಲ್ಲಿ, ಸೊ ನೆಕ್ಸ್ಟ್ ಸೆಷನ್ ಅಲ್ಲಿ ಇವನ್ ನಾಳೆ ಆಗಿರ್ಬೋದು ನಾಡಿದ್ದಾಗಿರ್ಬೋದು, ನಾವೇನ್ ಮಾಡ್ತಾ ಹೋಗ್ತೀನಿ ಎಂಟನೇ ತರಗತಿಯ ಗಣಿತವನ್ನ ಪ್ರಾರಂಭ ಮಾಡ್ತಾ ಹೋಗ್ತೀವಿ. ಸೊ ಮುಂದಿನ ಒಂದು ಸೆಷನ್ ಅಲ್ಲಿ ನಾವು ಎಂಟನೇ ತರಗತಿ ಗಣಿತವನ್ನ ಪ್ರಾರಂಭ ಮಾಡ್ತೀವಿ. ಓಕೆನಾ? ಸೊ ಅಪ್ ಟು ಈ ಏಳನೇ ತರಗತಿಯ ಗಣಿತದವರೆಗೂ ನಿಮ್ಗೆ ಏನೇ ಡೌಟ್ಸ್ ಇದ್ರು ನೀವು ನಮ್ಮ ಒಂದು ಡೌಟ್ ಸೆಷನ್ ಅಲ್ಲಿ ನೀವು ತಿಳಿಸ್ತಾ ಹೋಗಬಹುದು. ಓಕೆನಾ? ಗಣಿತ ಟೆಂತ್ ವರೆಗೂ ಮಾಡ್ತೀರಾ? ಎಸ್, ಹೌದು. ಈಗ ನಾನು ಕೇವಲ ಪಿ ಎಸ್ ಟಿ ಆರ್ ಅವ್ರಿಗೆ ಮಾಡ್ಕೊಟ್ಬಿಟ್ರೆ ಪಾಪ ಇನ್ನ G P S T R ಮತ್ತೆ ಎಚ್ ಎಸ್ ಟಿ ಆರ್ ಅವ್ರು ಇದಾರೆ ಅಲ್ವಾ, ಸೊ ಅವ್ರಿಗೂ ಹೆಲ್ಪ್ಫುಲ್ ಆಗ್ಬೇಕಲ್ವಾ. ಸೊ ಆ ಒಂದು ಕಾರಣಕ್ಕೋಸ್ಕರ ಮಾಡ್ತಾ ಹೋಗ್ತೀವಿ. ಪತಂಗ sir, social science app purchase ಹೇಗ್ ಮಾಡಬೇಕು sir H S T R G P S T ಆರ್ಗೆ? ನಮ್ಮಲ್ಲಿ ಯಾವುದೇ ಆ್ಯಪ್ ಇಲ್ಲ. ನಾನು ಈಗಲೇ ಹೇಳ್ದೆ, ಯಾರು ಕೇಳ್ತಾ ಇರುವಂತದ್ದು ನಂದಿನಿ ಮೇಡಮ್ ಅವರೇ, ನಾನು ಮಾಡುವಂತ ಕ್ಲಾಸಸ್ ಕಂಪ್ಲೀಟ್ಲಿ ಫ್ರೀ ಕ್ಲಾಸಸ್ ಮಾಡ್ತೀನಿ. ಓಕೆ, ನಾನು ಯಾವುದೇ ಕಾರಣಕ್ಕೂ ಯಾವುದೇ ಕ್ಲಾಸಸ್ ಅನ್ನ ನಾನು ಪೇಯ್ಡ್ ಕ್ಲಾಸಸ್ ಅನ್ನ ಮಾಡ್ತಾ ಇಲ್ಲ. ಓಕೆನಾ? ಎಸ್, ಇನ್ ಏನೇ ಡೌಟ್ ಇದ್ರು ನನ್ನ ನೀವು ಕೇಳ್ತಾ ಹೋಗ್ಬೋದು. ಮತ್ತೆ ನಾಳೆ ಬೆಳಗ್ಗೆ ಎಂದಿನಂತೆ ಐದು ಗಂಟೆಗೆ ವಿಜ್ಞಾನ ತರಗತಿ ಇರುತ್ತೆ. ಓಕೆನಾ? ಜೊತೆಗೆ ಇನ್ನೊಂದು ವಿಷಯನ ಹೇಳಬೇಕಿತ್ತು. ಒಟ್ಟಾರೆಯಾಗಿ ಏಳನೇ ತರಗತಿ ಮುಗಿದಿದೆ, ನೂರಿಪ್ಪತ್ತು ಜನ ನಮ್ಮಲ್ಲಿ ಜಾಯ್ನ್ ಆಗಿದ್ದಾರೆ. ಜಾಯಿನ್ ಮೀನ್ಸ್ ಸಬ್ಸ್ಕ್ರೈಬ್ ಆಗಿದಾದ್ಮೇಲೆ ನಿಮಗೆ ಜಾಯಿನ್ ಬಟನ್ ಇರುತ್ತೆ. ಆ ಜಾಯಿನ್ ಬಟನ್ ಅನ್ನ ನೀವು ಕ್ಲಿಕ್ ಮಾಡಿ ಅದಕ್ಕೆ ಅಮೌಂಟ್ ಅನ್ನ ಪೇ ಮಾಡಿ ನನ್ನ ಸಪೋರ್ಟ್ ಮಾಡ್ತಾ ಇದ್ದೀರಾ. ಇವನ್ ನೀವು ಆರ್ಥಿಕವಾಗಿ ನನ್ನನ್ನು ಸಪೋರ್ಟ್ ಮಾಡ್ತಾ ಇದ್ದೀರಾ. ಸೊ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ರು ನಿಮ್ಗೆಲ್ರಿಗೂ ಧನ್ಯವಾದಗಳು. ಓಕೆನಾ? ಜೊತೆಗೆ ಇನ್ನೂ ನೀವು ಯಾರಾದ್ರೂ ಸಹ ನಮ್ಮ ಚಾನಲ್ನ ಇನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಅಥವಾ ನಮ್ಮನ್ನ ಇನ್ನೂ ಜಾಯ್ನ್ ಆಗಿಲ್ಲ, ಸೊ ನಿಮ್ಗೆ ಜಾಯ್ನ್ ಆಗಬೇಕು ಇಂಟ್ರೆಸ್ಟ್ ಇದೆ ಅಂತಂದ್ರೆ ನೀವು ಜಾಯ್ನ್ ಆಗ್ತಾ ಹೋಗ್ಬೋದು. ಓಕೆನಾ? ಎರಡ್ ಸಾವಿರದ ಇಪ್ಪತ್ತೈದರ ಪೇಪರ್ ಒಂದರಲ್ಲಿ ಕೇಳಿದ್ರು ಸರ್. ಎಸ್, ಕೇಳಿರ್ತಾರೆ, ಕೇಳ್ತಾರೆ ಕೇಳ್ತಾರೆ ಕೇಳ್ತಾರೆ. Okay sir, thank you thank you. So ಪ್ರತಿಯೊಬ್ಬರಿಗೂ ಆ ಧನ್ಯವಾದಗಳು. ಇನ್ನ ಮುಂದಿನ ಒಂದು ಸೆಷನ್ ಅಲ್ಲಿ ಭೇಟಿಯಾಗೋಣ. ಮುಂದಿನ ಸೆಷನ್ ನಾನು ಹೇಳ್ತಾ ಇದ್ದಂತೆ ನೆಕ್ಸ್ಟ್ ಸೆಷನ್ ನಮಗೆ ಬರುವಂತದ್ದು ಎಂಟನೇ ತರಗತಿಯ ಒಂದು ಅಧ್ಯಾಯ. ನೀವು ನೋಡ್ತಾ ಹೋಗ್ಬೋದು, ನನ್ನ ಎಲ್ಲಾ ತರಗತಿಗಳು ನಿಮ್ಗೆ ಒಂದೇ ರೀತಿಯಾಗಿ ಒಂದೇ ತಮ್ನೈಲ್ ಅನ್ನ ಮಾಡಿಟ್ಟಿದ್ದೀನಿ. ಯಾಕೆ ಪ್ರತಿ ಸಲ ನಿಮ್ಗೆ ಕ್ಲಾಸಸ್ ಅನ್ನ ನೋಡಿದ್ರೆ ಗೊತ್ತಾಗ್ಬಿಡ್ಬೇಕು, ಓಕೆ ಇದು ನಾನು ಈ ತಮ್ನೈಲ್ ನೋಡ್ತಾ ಇದ್ದೀನಿ ಅಂತಂದ್ರೆ ಇದು ಕಂಪ್ಲೀಟ್ ಆಗಿ ಏಳನೇ ತರಗತಿಯ ಕ್ಲಾಸ್ ಕ್ಲಾಸ್ ತಮ್ನೈಲ್ಸ್ ಅನ್ನೋದು ನಿಮ್ಗೆ ಗೊತ್ತಾಗ್ಬಿಡ್ಬೇಕು. ಆ ಒಂದು ಕಾರಣಕ್ಕೋಸ್ಕರ ಈ ಒಂದು ಕಾನ್ಸೆಪ್ಟ್ಸ್ ಅನ್ನ ಮಾಡ್ತಾ ಇರುವಂತದ್ದು.
ಓಕೆ, ಟೆಟ್ ಪೇಪರ್ ಬಿಡಿಸಿ ಸರ್. ಓಕೆ, ಬಿಡ್ಸೋಣ ಟೆಟ್ ಪೇಪರ್ಸ್. ಈಗ ನಾನು ಅದನ್ನೇ ಕೇಳ್ತಾ ಇದ್ದೀನಿ, ಸಿ ಎಸ್ ಸಿ ಸೆಲ್ಗೆ ಕಂಪ್ ಏನು ಒಂದು ನಿರಂತರವಾಗಿ ನಾನು ನಾನು ಅವ್ರಿಗೆ ಕಾಲ್ ಮಾಡ್ತಾ ಇದ್ದೀನಿ, ಯಾಕೆ ಯಾವಾಗ ಟೆಟ್ ಮಾಡ್ತೀರಾ ಎನ್ನುವಂತ ಒಂದು ಕಾರಣಕ್ಕೋಸ್ಕರ ಅಷ್ಟೇ. ಸೊ ಅವ್ರು ನನಗೆ ಯಾವ್ದು ನಮಗೆ ಯಾವುದೇ ರೀತಿಯಾಗಿ ಅವ್ರು ಪ್ರತಿಕ್ರಿಯೆನ ಕೊಡ್ತಾ ಇಲ್ಲ. ಸೊ ಅವ್ರ ಕೇಸ್ ಅವ್ರು ಒಂದು ಸಲ ನಂಗೆ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಅಂತಂದ್ರೆ ನಿಮ್ಮ ಕ್ಲಾಸಸ್ ಜೊತೆಗೆ ನಾನು ಒಂದು ಟೆಟ್ನ ಕ್ಲಾಸಸ್ ಅನ್ನ ಮಾಡ್ಕೊಡ್ತಾ ಹೋಗ್ತೀನಿ. ಓಕೆನಾ? ಹಿಂದೆ ಹೋಗ್ತಾ ಇರೋ ಪಾಠಗಳು ಗೊತ್ತಾಗ್ತಾ ಇಲ್ಲ ಅಂತಂದ್ರೆ ನೀವೇನ್ ಮಾಡ್ಬೇಕು, ಮತ್ತೆ ಅದೇ ಪಾಠಗಳನ್ನ ನಮ್ಮ ಚಾನಲ್ ನಲ್ಲಿ ಇದ್ದಾವೆ, ಸೊ ಅವುಗಳನ್ನ ಒಂದ್ಸಲ ಗಮನಿಸ್ಕೋಬೇಕು. ಸೊ ಎಷ್ಟಿದೆ ಏನಿದೆ ಅನ್ನೋಂಥದ್ದನ್ನ, ಸೊ ಯಾವ ರೀತಿಯಾಗಿದೆ ಅನ್ನೋಂಥದ್ದನ್ನ. ಓಕೆನಾ? ನಂಬರ್ ಹೇಳಿ ಸರ್. ನಂಬರ್ ಹೇಳಿ ಏನು ಇಲ್ಲ. ಸೊ ನೀವು ಅಲ್ಲಿ ನೋಡ್ತಾ ಹೋಗ್ಬೋದು. ಮೇಲೆ ನಿಮಗೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಪಕ್ಕದಲ್ಲಿ ಜಾಯಿನ್ ಬಟನ್ ಬರುತ್ತೆ, ಅಲ್ಲೇ ನೀವು ಕ್ಲಿಕ್ ಮಾಡ್ತಾ ಜಾಯಿನ್ ಆಗ್ತಾ ಹೋಗ್ಬೋದು. Okay, thank you. Next session ಅಲ್ಲಿ ನೆಕ್ಸ್ಟ್ ಸೆಷನ್ ಅಲ್ಲಿ ಏಯ್ತ್ ಸಿಲೆಬಸ್ ನ ತಗೊಂಡ್ ಬರ್ತೀನಿ. ಏಯ್ತ್ ಸಿಲೆಬಸ್ ಇಂದ ನಾವೇನ್ ಮಾಡ್ತಾ ಹೋಗೋಣ, ಪ್ರಾರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಸೊ ಇಲ್ಲಿ ಇಲ್ಲಿವರೆಗೂ ನಮಗೆ ಬಹಳಷ್ಟು ಜನ ಸೊ ನೀವೇನೆಲ್ಲ ಇದ್ದೀರೋ, ಸೊ ನೀವು ಸಾಧ್ಯವಾದಷ್ಟು ಈಗ ನೆಕ್ಸ್ಟ್ ಈಗ ಎಸ್ ಇನ್ನೊಂದು ಮಾಹಿತಿಯನ್ನು ನಾನು ನಿಮ್ಗೆ ತಿಳಿಸ್ಬೇಕಿತ್ತು. ನೋಡಿ, ಇಷ್ಟು ದಿನ ನಾನು ಮಾಡಿದ್ದು ನಿಮ್ಗೆ PSTR ಅವ್ರಿಗೆ ಆಲ್ಮೋಸ್ಟ್ ಇಲ್ಲಿಗೆ ನಿಮ್ಗೆ eighty per eighty percent syllabus ಮುಗೀತು. ಎಷ್ಟು ಪರ್ಸೆಂಟ್ ಸಿಲೆಬಸ್ ಮುಗ್ದಿದೆ? ಎಂಬತ್ತು ಪರ್ಸೆಂಟ್ ಪ್ರತಿಶತ ಸಿಲೆಬಸ್ ಮುಗ್ದಿದೆ. ಆದ್ರೆ G P S T R ಅವ್ರಿಗೆ ಇಲ್ಲಿಂದ ಸಿಲೆಬಸ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಇಲ್ಲಿಂದ ಮೀನ್ಸ್ ಸಿಕ್ಸ್ ಟು ಸೆವೆಂತ್ ಇಂದ ಸಿಲೆಬಸ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಅದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸ್ತಾ ಹೋಗಿ, ಓಕೆನಾ? ಜೊತೆಗೆ ನಿಮ್ಮಲ್ಲಿ ಯಾರಾದ್ರೂ PSTR ಬರೀತಾ ಇರೋರು ಇದ್ರೆ ಮತ್ತೆ PSTR aspirants ಇದ್ರೆ ಅವ್ರಿಗೂ ತಿಳಿಸಿ. ಸೊ ಕ್ಲಾಸಸ್ ನಡೀತಿದ್ದಾವೆ, ಸೊ ನೀವು ಸಹ ಆ ಕ್ಲಾಸಸ್ ಅಲ್ಲಿ ಏನು ತುಂಬಾ ಫ್ರೀಯಾಗಿ ನೀವು ಕ್ಲಾಸ್ನ ಪಡ್ಕೊಳ್ತಾ ಹೋಗ್ಬೋದು ಅನ್ನೋದನ್ನ ತಿಳಿಸ್ಕೊಡಿ. ಬಹಳಷ್ಟು ಜನ ಅಭ್ಯರ್ಥಿಗಳಿಗೆ ಅದು ಹೆಲ್ಪ್ಫುಲ್ ಆಗ್ತಾ ಹೋಗ್ಲಿ ಅಂತ ಹೇಳ್ತಾ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ತರಗತಿ. ಇದೇ ರೀತಿಯ ಮತ್ತಷ್ಟು ತರಗತಿಗಳಿಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ಇಂದಿನ ತರಗತಿಯನ್ನು ಮುಗಿಸ್ತಾ ಇದ್ದೇನೆ. ನಿಮ್ಗೆಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ. ಸರ್, ಫಿಫ್ತಿಂದ ಪ್ಲೇ ಲಿಸ್ಟ್ ಇದೆ ನೋಡಿ ಕ್ಲಾಸಸ್. ಓಕೆ.